Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ.
ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಕೇಳಿ ಅಂತಾರಾಷ್ಟ್ರೀಯ ಮಟ್ಟದ ನೈಸರ್ಗಿಕ ದೇಹದಾರ್ಢ್ಯಪಟು ರಘುರಾಮಪ್ಪ ಜೊತೆಗೆ ಮಾತುಕತೆ.
ಪ್ರಿಯ ಕೇಳುಗರೆ, ಬಾಡಿ ಬಿಲ್ಡಿಂಗ್ನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಖತ್ ಹೆಸರು ಮಾಡಿರುವ, ಟಿವಿ ಹಾಗೂ ಸಿನಿಮಾ ರಂಗದಲ್ಲೂ ಕೈಯಾಡಿಸಿ ಸೈ ಎನಿಸಿಕೊಂಡಿರುವ ಬಹು ಕಲಾವಲ್ಲಭ ಕ್ರೀಡಾಪಟು ರಘು ರಾಮಪ್ಪ ಕ್ರೀಡಾಲೋಕದ ಈ ವಾರದ ಅತಿಥಿ. ಕಾರ್ಯಕ್ರಮಕ್ಕೆ ಸ್ವಾಗತ ರಘು ಅವರಿಗೆ.
ನಮಸ್ಕಾರ ಮೇಡಮ್.
ಈ ವರ್ಷವೇ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನ್ಯೂಜಿಲೆಂಡ್ನಲ್ಲಿ ನಡೆದ world championship natural body building ನಲ್ಲಿ ಎರಡು ಬಂಗಾರದ ಪದಕ ಹಾಗೂ ಎರಡು ಬೆಳ್ಳಿಯ ಪದಕವನ್ನು ಗೆದ್ದಿದ್ರಿ. ಹಾಗೆ ಈ ವರ್ಷವೇ ಏಷ್ಯಾ ಪ್ಯಾಸಿಫಿಕ್ ಚಾಂಪಿಯನ್ಶಿಪ್ ನಲ್ಲೂ ಗೋಲ್ಡ್ ಮತ್ತು ಸಿಲ್ವರ್ ಮೆಡಲ್ ಪಡೆದಿದ್ರಿ.
ಹೌದು.
ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮಗೆ ಬಹಳ ಒಲಿದು ಬಂದಿರುವ ವರ್ಷ ಅಂತ ಹೇಳ್ಬೋದು.
ಹೌದೌದು,
ಈ ನಾಲ್ಕು ಸಂಖ್ಯೆ ನಿಮ್ಮ ಜೀವನದಲ್ಲಿ ಬಹಳ ಪ್ರಮುಖದಂತ ಕಾಣ್ತದೆ. ಎರಡ್ ಸಾವಿರದ ನಾಲ್ಕರಲ್ಲಿ ನಿಮ್ಮ ಬಾಡಿ ಬಿಲ್ಡಿಂಗಿನ ವೃತ್ತಿ ಪ್ರಾರಂಭ ಆಯಿತು.
ನಿಜ. ಸಂಖ್ಯಾಶಾಸ್ತ್ರದಲ್ಲಿ ನನಗೆ ಲೆಕ್ಕ ತಗೊಂಡ್ರೆ ಅಷ್ಟು ನಂಬಿಕೆ ಇಲ್ಲ, ಬಟ್ ಈ ನಾಲ್ಕು ಎಂಟು ಎಲ್ಲ ನನಗೆ ತುಂಬ ಒಳಿದು ಬರುತ್ತೆ.
ಹ್ಮ್ ಯಾಕೆಂದ್ರೆ ನಿಮ್ಮ ಪ್ರೊಫೈಲ್ ನೋಡಿದಾಗ ಎರಡ್ ಸಾವಿರದ ನಾಲ್ಕರಲ್ಲಿ ಪ್ರಾರಂಭ ಮಾಡಿದೆ, ಎರಡ್ ಸಾವಿರದ ನಾಲ್ಕರಲ್ಲಿ ಮತ್ತೊಮ್ಮೆ ನಿಮಗೆ ಪದಕಗಳು ಬಂದು, ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈಗ.
ಹೌದು.
ಸೊ ಈ ಹತ್ತು ವರ್ಷಗಳ ಒಂದು ಗ್ಯಾಪಲ್ಲಿ ನಡುವೆ ಏನಾದರೂ ನಡೀತಾ ಎನ್ನುವಂಥದ್ದು ಒಂದು ಪ್ರಶ್ನೆ ನಂದು.
ದೇಹದಾಢ್ಯನ ನಾನು ನ್ಯಾಚುರಲ್ ಬಾಡಿ ಬಿಲ್ಡಿಂಗ್ ಅಂತ ನೈಸರ್ಗಿಕವಾಗಿ ಮಾಡೋಣ ಅಂತ ನಮ್ಮಲ್ಲಿ ಅಸೋಸಿಯೇಷನ್ ಇರುವಂಥ ಬಹಳ ದೇಹದಾಢ್ಯಗಳು ಸ್ಟೆರಾಯ್ಡ್ಸಲ್ಲಿ ನಡೆಯುವಂಥ ದೇಹದಾಢ್ಯ ಪಟುಗಳದ್ದು. ಹಾಗಾಗಿ ನಾನು ಅದು ಕುಳಿತೆ ತದ್ವಿರುದ್ಧ.
ತದ್ವಿರುದ್ಧ.
ಯಾಕಂದರೆ ನಾನು ಮೊದಲನೇ ಬಾಡಿ ಬಿಲ್ಡಿಂಗ್ ಸ್ಪರ್ಧೆ ಮಾಡಿದ್ದು ಎರಡು ಸಾವಿರದ ಎರಡು ಮೂರು. ಅದಾದ ನಂತರ ನಾನು ಲಾಂಗ್ ಗ್ಯಾಪ್ ಅಂತೀವಲ್ಲ ಒಂದು ತಗೊಂಡೆ.
ಹ್ಮ್ ಹತ್ತು ವರ್ಷಕ್ಕೂ ಮೇಲೆ ಲಾಂಗ್ ಗ್ಯಾಪ್ ಕಾಣ್ತದೆ.
ಇಲ್ಲ, ಯಾಕಂದರೆ ನಮ್ಮ ದೇಹದಾಢ್ಯ ಪಟುಗಳನ್ನ ನೋಡಿರ್ಬೋದು, ಭಾರಿ ಸದೃಢವಾಗಿ ಭಾರಿ ದೈತ್ಯಾಕಾರವಾಗಿರ್ತಾರೆ.
ಹೌದು.
ಅದು ನೈಸರ್ಗಿಕವಾಗಿ ಅಷ್ಟು ದೈತ್ಯಾಕಾರವಾಗಿ ಮಾಡೋಕ್ಕೆ ಅಸಾಧ್ಯ. ಈಗ ನನ್ನ ನೋಡಿದ್ರೆ ನೀವು ನಾನು ದೈತ್ಯಾಕಾರವಾಗಿ ಕಾಣ್ತೀನ ದೇಹದಾಢ್ಯ ಅಂದ್ರೂ
ಅಲ್ಲ, ನೀವು ಬಾಡಿ ಬಿಲ್ಡಿಂಗ್ ಅಂತ ಹೇಳಲಿಕ್ಕೆ ಆಗುದಿಲ್ಲ ನನಗೆ.
ಆಗೋದಿಲ್ಲ, ಆಯಿತಾ?
ಹಾ, you look like a normal person.
yeah, ನಾವು ಅಸ್ಥೆಟಿಕ್ ಈ ಈ ರೋಮ್ ಎಂಪೈರ್ದಲ್ಲ, ರೋಮನ್ ದೇಶದಲ್ಲೆಲ್ಲ ನೀವು ನೋಡಿದಾಗ ಹೇಗೆ ಅಸ್ಥೆಟಿಕ್ ಫಿಸಿಕ್ ಅಂತೀರೋ ಅದು ಆ ರೀತಿ ನೈಸರ್ಗಿಕವಾಗಿ ನಾವು ಮಾಡಬಲ್ಲದು.
ಹೌದು.
ಸೊ ಹಾಗಾಗಿ ನಮಗೆ ಒಂದು ಅಸೋಸಿಯೇಷನ್ ಬೇಕಾಗಿತ್ತು. ನಮ್ಮ ಭಾರತಕ್ಕೆ ನೈಸರ್ಗಿಕವಾಗಿ ದೇಹದಾಢ್ಯ ಮಾಡೋಕ್ಕೆ ಒಂದು ಅಸೋಸಿಯೇಷನ್ ಬೇಕಿತ್ತು.
ಅಂದ್ರೆ ನ್ಯಾಚುರಲ್ ಬಾಡಿ ಬಿಲ್ಡಿಂಗ್ಗೆ ಸಪ್ರೇಟ್ ಒಂದು ಅಸೋಸಿಯೇಷನ್ ಅಂತನಾ?
ಎಸ್, ಬೇಕಿತ್ತು ಬೇಕಿತ್ತು.
ಹ್ಮ್
ಅಮೇರಿಕದಲ್ಲಿ ಒಂದು ಇನ್ಬಾ ಅಂತ ಒಂದು ಅಸೋಸಿಯೇಷನ್ ಇದೆ. ಅದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸ್ಥಾಪನೆ ಆಗಿರೋದು. ಅವರು ಭಾರತಕ್ಕೆ ಬಂದಿದ್ದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲೇ. ನನ್ನ ಸ್ಟೂಡೆಂಟ್ಸ್ನ ನಾನು ಅವಾಗ ಈ ನೈಸರ್ಗಿಕವಾದ ದೇಹದಾಢ್ಯ ಪಟುಗಳಲ್ಲಿ ಅವ್ರನ್ನ ನಾನು ತರಬೇತಿ ಮಾಡಿ ಅವ್ರನ್ನ ಕಾಂಪಿಟೇಷನ್ ನಿಲ್ಲಿಸಿದೆ.
ಅಂದ್ರೆ ನಿಮ್ಮ ಸ್ಟೂಡೆಂಟ್ಸ್ ಅಂದ್ರೆ ನೀವು ತರಬೇತಿ ಕೂಡ ನೀಡ್ತಿದ್ದೀರಿ ಅಂದ್ರೆ ಹಾಗಾದ್ರೆ.
ತರ ಹೌದು ಹೌದು, ಅವರು ಗೆದ್ದರು.
ಹ್ಮ್ ಹ್ಮ್
ಅದಾದ ನಂತರ ನಾನು ಎರಡು ಸಾವಿರದ ಇಪ್ಪತ್ತರಲ್ಲೇ ನಾನು ಮಾಡುವ ಪುನಃ ಮತ್ತೊಮ್ಮೆ ತುಂಬ ವರ್ಷಗಳ ನಂತರ.
ಪುನಃ ಮತ್ತೊಮ್ಮೆ ಹ್ಮ್
ಯಾಕಂದರೆ ನೀವು ನೈಸರ್ಗಿಕವಾಗಿ ದೇಹದಾಢ್ಯ ಮಾಡಿದಾಗ ಒಂದು ಜನರಿಗೆ ಒಂದು ಭರವಸೆ ಬರುತ್ತೆ. ಉದಾಹರಣೆಗೆ ನಾನು ಸಿನಿಮಾ ರಂಗದಲ್ಲಿ ಇರೋದ್ರಿಂದ, ಟಿ ವಿ ಮಾಧ್ಯಮದಲ್ಲಿ ಇರೋದ್ರಿಂದ ಕೆಲವು ಜನರು ನನ್ನ ಗುರುತಿಸ್ತಾರೆ. ಸೊ ನಾನು ಮಾಡೋದ್ರಿಂದ ಹಲವಾರು ಜನಕ್ಕೆ ಒಂದು ಸಂದೇಶ ಕೊಟ್ಟಂಗಾಗುತ್ತೆ, ನೈಸರ್ಗಿಕವಾಗಿ ದೇಹದಾಢ್ಯವನ್ನು ಮಾಡಬಹುದು ಅಂತ.
ದಾರ್ಢ್ಯವನ್ನು ಮಾಡಬಹುದು ಅನ್ನುವಂಥ ಒಂದು ಮೆಸೇಜ್.
ಹಾಗಾಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್, ಇಪ್ಪತ್ತೊಂದು ಇಪ್ಪತ್ತೆರಡು ಎರಡನೇ ಅಲೆ ಬಂತು, ಹಾಗಾಗಿ ಮಾಡೋಕ್ಕೆ ಆಗಲಿಲ್ಲ.
ಹ್ಮ್ ಹೌದು, ಎರಡನೇ ವೇವ್. ಹಾಂ,
ತದಾದ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆಗಿಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನನಗೆ ಒಂದು ಸೆಲೆಕ್ಷನ್ ಕೊಟ್ಟರು ಭಾರತದ ಇನ್ಬಾ ಅಸೋಸಿಯೇಷನಿಂದ. ಕೊಟ್ಟಾಗ ಇದೊಂದು ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅವಕಾಶ, ಇದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು ಅಂತ ಹೇಳಿ ನಾನು ಅದನ್ನು ತಯಾರಿ ಮಾಡಿಕೊಂಡೆ.
ಅವಕಾಶ. ಹ್ಮ್
ಜನವರಿ ತಿಂಗಳಲ್ಲೇ ತಯಾರಿ ಮಾಡಿದ್ದು. ಮೇಲೆ ನಮಗೆ ಸಿಂಗಪೂರಲ್ಲೇ ಏಷ್ಯಾ ಸ್ಪೆಸಿಫಿಕ್ದು ಸ್ಪರ್ಧೆ ಇತ್ತು. ಸೊ ಸಿಂಗಪೂರಿಗೆ ಹೋಗಿ ಅಲ್ಲಿ ನಾವು ಮೊದಲು ಬಂಗಾರ, ಬೆಳ್ಳಿ ಮತ್ತು ಕಂಚಿನ ಪದಕ ಬಂದರೆ ನೀವು ವರ್ಲ್ಡ್ ಚಾಂಪಿಯನ್ಶಿಪ್ಗೆ ಆಯ್ಕೆ ಆಗ್ತೀರಾ ಅನ್ನೋದು ಒಂದು ಅವರ ಒಂದು ರೂಲ್ಸ್. ಸೊ ಏಷ್ಯಾ ಸ್ಪೆಸಿಫಿಕಲ್ಲೇ ಬಂಗಾರ ಮತ್ತು ಬೆಳ್ಳಿ ಆಯಿತು. ಹಾಗಾಗಿ
so that was your spring board towards world championship.
S, ಖಂಡಿತವಾಗ್ಲೂ.
Okay.
So ಅದಾದ ನಂತರ ನನಗೆ ಏಷ್ಯಾ ಸ್ಪೆಸಿಫಿಕ್ ಅಂದರೆ ನಿಮಗೆ ಜಪಾನು, ಚೈನಾ, ಶ್ರೀಲಂಕಾ, ಬಾಂಗ್ಲಾದೇಶ ಹಲವಾರು ದೇಶದಿಂದ ಕೆಲವರು ಬಂದಿದ್ದರು.
ಹ್ಮ್ ಅಂದ್ರೆ ಕಾಂಪಿಟಿಷನ್ ಸ್ಪರ್ಧೆ ಟಫ್ ಇರುತ್ತೆ ಅದು.
ಅದ ಸ್ಪರ್ಧೆ ಇತ್ತು.
ಹೌದು.
ಸೊ ಟಫ್ ಇರುತ್ತೆ. ಕೊರಿಯಾಯಿಂದೆಲ್ಲ ಬಂದಿದ್ರು. ನೋಡಿದಾಗ ಸ್ವಲ್ಪ ನನಗೊಂದು ಭರವಸೆ ಸಿಕ್ತು, ಓಕೆ ನಾನು ವರ್ಲ್ಡ್ ಚಾಂಪಿಯನ್ಶಿಪ್ವರೆಗೂ ಮಾಡ್ಬೋದು, ಇನ್ನು ಸ್ವಲ್ಪ ಪ್ರಯತ್ನ ಮಾಡಬೇಕು ಅಂತ. ಮೇಯಿಂದ ಆಗಸ್ಟ್ವರೆಗೂ ನನಗೆ ಕೆಲವು ತಿಂಗಳು ಇನ್ನೂ ಸಮಯ ಅವಕಾಶ ಇತ್ತು. ಆಯ್ಕೆ ಆಗಿದೆ. ಸ್ವಲ್ಪ ಕಷ್ಟಪಟ್ಟು ಡಯಟ್ ಅಂತ ಏನು ಹೇಳ್ತೀರಿ ಅದನ್ನೆಲ್ಲ ಸ್ವಲ್ಪ ಜಾಸ್ತಿ ಮಾಡಿ ನ್ಯೂಜಿಲ್ಯಾಂಡಲ್ಲೇ ವರ್ಲ್ಡ್ ಚಾಂಪಿಯನ್ಶಿಪ್ಪಲ್ಲೇ ಮತ್ತೊಮ್ಮೆ ನಾಲ್ಕು ಪದಕಗಳು ಬಂತು. ಈಗ ನಾನು ನವೆಂಬರಲ್ಲೇ ಅಮೆರಿಕದ ಲಾಸ್ ವೇಗಸಲ್ಲಿ ನಡೆಯುವಂತಿರುವ ಒಲಿಂಪಿಯಾ ಅಂತ ಒಂದು ದೇಹದಾಢ್ಯ ಸ್ಪರ್ಧೆಯಲ್ಲಿ ಆಯ್ಕೆಯಾಗಿದ್ದೀನಿ. ಅದು olampics ಥರ, ಈ ದೇಹದಾಢ್ಯ ಪಟುಗೆ olampics ಇರುವಂಥ ಒಂದು ಸ್ಟೇಜ್ ಅದು, ಅದಕ್ಕೆ ಆಯ್ಕೆಯಾಗಿದೆ. ಅಮೆರಿಕದ ವೀಸಾ ಸಿಗೋದು ಸ್ವಲ್ಪ ತಡವಾಯಿತು, ಹಾಗಾಗಿ ಅದನ್ನು ನಾನು ಮುಂದಿನ ವರ್ಷ ಪ್ರಯತ್ನ ಮಾಡ್ತಾ ಇದ್ದೀನಿ.
ಹ್ಮ್ ಈ ವರ್ಷ ಅಂದ್ರೆ ನೀವು ಅಲ್ಲಿ ತಲುಪು ತಡವಾಯ್ತಾ?
ನನಗೆ ವೀಸಾದ ಅಪಾಯಿಂಟ್ಮೆಂಟೇ ಸಿಗಲಿಲ್ಲ ನನಗೆ.
ಓಹೋ ಹೋ ಹೋ.
ಸೊ ಪ್ರಯತ್ನ ಪಟ್ಟೆ, ಸೊ ಅದನ್ನು ಆಗಲಿಲ್ಲ.
ಹ್ಮ್ ಹೆಚ್ಚಾಗಿ ಈ ಕ್ರೀಡಾ ಜೀವನ ಎನ್ನುವುದಕ್ಕೆ ಒಂದು ಮಿತಿ ಇರ್ತದೆ ಅಂತ ಹೇಳ್ತಾರೆ. ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ. ನೀವಾಗ ಇಪ್ಪತ್ತು ವರ್ಷದಿಂದ ಇದೇ ಕ್ರೀಡೆಯಲ್ಲಿ ಮುಂದುವರೆದಿದ್ರಿ, ಇದು ಹೇಗೆ ಸಾಧ್ಯ ಆಯಿತು?
ಇಲ್ಲ, ದೇಹದ ಹೌದು, ದೇಹದಾಢ್ಯದಲ್ಲೇ ಮಿತಿ ಅನ್ನೋದು ಪ್ರತಿಯೊಂದು ಇಲ್ಲ.
ಅಂದ್ರೆ ಎರಡ್ ಸಾವಿರದ ನಾಲ್ಕು ಅಂತ ಹೇಳಿದ್ರಲ್ವಾ?
ನಮ್ಮ ತಂದೆಯವರು ದೇಹದಾಢ್ಯ ಪಟು, ಅವರಿಗೆ ಇವಾಗ ಎಪ್ಪತ್ತೆರಡು ವರ್ಷ. ಅವರು ಇಪ್ಪತ್ತೆಂಟನೇ ವಯಸ್ಸಲ್ಲಿ ಎಪ್ಪತ್ತು ಎಂಬತ್ತು ದಶಕದಲ್ಲಿ ದೇಹದಾಢ್ಯ ಚಾಂಪಿಯನ್ಶಿಪ್ ಆದವರು. ನಂತರ ಅವರು ಭಾರತೀಯ ದೂರವಾಣಿ ಕಾರ್ಖಾನೆಯಲ್ಲಿ I T ಐಯಲ್ಲಿ ಕೆಲಸ ಮಾಡ್ತಿದ್ರು. ಅವ್ರ ನಿವೃತ್ತಿ ಆದ ತಕ್ಷಣ ಅವರಿಗೆ ಮತ್ತೊಮ್ಮೆ ದೇಹದಾಢ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಅಂತ ಅವರು.
ನಿವೃತ್ತಿ ಆದ ನಂತರ. ಓಕೆ, ಗ್ರೇಟ್.
ಹೌದು, ಸಿ ಈಗ ದೇಹದಾಢ್ಯ ಪಟು ನಿವೃತ್ತಿ ಆದ ತಕ್ಷಣ ನಿಮ್ಮ ವಯಸ್ಸು ಐವತ್ತು ಅರವತ್ತು ಆದ್ರೂ ನಿಮ್ಮ ಆ ವಯಸ್ಸಿನ ಅಂತರದಲ್ಲಿ ನಿಮ್ಮ ಸ್ಪರ್ಧೆ ಇರುತ್ತೆ ಅಲ್ಲಿ ನಿಮಗೆ.
ಹ್ಮ್
ಸೊ ಹಾಗಾಗಿ ಸೊ ನೀವು ಬೇರೆ ಕ್ರೀಡೆಯಲ್ಲಿ ನೋಡಿರ್ಬೋದು, ನೀವು ಫುಟ್ಬಾಲ್ ಆಗಲಿ ಅಥವಾ ಕ್ರಿಕೆಟ್ ಆಗಲಿ, ಅವ್ರಿಗೆ ನಲ್ವತ್ತು ಮೂವತ್ತೈದು ಆದಮೇಲೆ ನಿವೃತ್ತಿ ಘೋಷಿಸ್ತಾರೆ. ದೇಹದಾಢ್ಯ ಪಟುಲಿ ಅವರಿಗೆ ಅವರ ವಯಸ್ಸಿನ ಅಂತರದಲ್ಲಿ ಅದು ದೇಹದಾಢ್ಯ ಮಾಡ್ತಾರೆ. ಕೇಸರಿ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಕೊಡ್ತಾರೆ, ಅದರಲ್ಲೇ ಅವರು ದೇಹದಾಢ್ಯ ಸ್ಪರ್ಧೆ ಮಾಡ್ತಾರೆ. ನಮ್ಮ ತಂದೆಯವರು ಸತತವಾಗಿ ನಿವೃತ್ತಿ ಆದ ತಕ್ಷಣ ಅವರು ಕೆಲವೊಂದು ಸ್ಪರ್ಧೆಗಳು ಮಾಡಿದ್ರು. ಅವರು ಅರವತ್ತು ವರ್ಷದಲ್ಲಿದ್ದಾಗ ಮಾಡಿದ್ರು, ಅರವತ್ತೈದು ವರ್ಷದಲ್ಲಿದ್ದಾಗ ಮಾಡಿದ್ರು. ಈಗ ಅವ್ರಿಗೆ ಎಪ್ಪತ್ತೆರಡು, ಈಗಲೂ ತುಂಬ ಆರೋಗ್ಯವಾಗಿದ್ದಾರೆ. ಈಗಲೂ ಅವ್ರಿಗೆ ಹುಮ್ಮಸ್ಸಿದೆ, ನಾನು ಮಾಡ್ತೀನಿ ಅಂತಾರೆ.
ಸೊ ನಿಮ್ಮ ಗುರು ಅವರೇನಾ?
ನನ್ನ ಗುರು ಅವರೇ. ಕ ಶಾಲಾ ಕಾಲೇಜು ದಿನಗಳಲ್ಲಿ ನನಗೆ ಅವರು ನನಗೆ ಗುರುಗಳಾಗಿದ್ದರು.
ಪ್ರಾರಂಭಿಕ ಗುರು ಅವರೇ?
ತದನಾದ ನಂತರ ಇಂಟರ್ನೆಟ್ ಎಂಬ ಒಂದು ಅದ್ಭುತವಾದ ಸಹ ನಮ್ಮ ಕೈಯಲ್ಲಿದ್ದಾಗ ಅದರಲ್ಲಿರುವಂಥ ಇಡೀ ಪ್ರಪಂಚದಲ್ಲಿ ಯಾವ ರೀತಿ ಏನೇನು ನಡೀತಿದೆ ಅಂತ ಇನ್ಫಾರ್ಮೇಷನ್ ತಗೊಂಡು ನಾನು ನಮ್ಮ ತಂದೆಯವ್ರನ್ನ ನಾನು ಟ್ರೈನ್ ಮಾಡಿದೆ. ಹೊಸ ಟೆಕ್ನಾಲಜಿ ಆಗಲಿ, ಹೊಸ ಆವಿಷ್ಕಾರಗಳಾಗಲಿ, ಹೊಸ ಆ ಉಲ್ಟಾ ಹೊಡಿತು.
ಓ ಓ ಇದು ಉಲ್ಟಾ ಹೊಡೀತಲ್ಲ ಇಲ್ಲಿ.
ಈಗ ಈಗ ನನ್ನ ನನ್ನ ಸರದಿ. ಸೊ ನಾನು ಅವ್ರನ್ನ ಟ್ರೈನ್ ಮಾಡಿ ಅರವತ್ತು ಅರವತ್ತು ವರ್ಷಕ್ಕೆ ನಾನು ಅವ್ರನ್ನ ಸ್ಟೇಜ್ ಮೇಲೆ ನಿಂತು ಅವ್ರನ್ನ ಗೆಲ್ಲೋ ರೀತಿ ನಾನು ಮಾಡಿದೆ.
ಹೌದು. ಹಾ, ಅವ್ರು ಗೆದ್ರ?
ಗೆದ್ರು ಅವ್ರಿಗೆ.
ಏನ್ ಎಲ್ಲಿ ಗೆದ್ರು? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ?
ಅವರು ರಾಷ್ಟ್ರೀಯ ಮಟ್ಟದಲ್ಲಿ.
ಹಾ.
ಸೊ ಈ ಮುಂದಿನ ವರ್ಷ ಅವ್ರಿಗೂ ನನ್ನ ಜೊತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಭಾಗವಹಿಸಬೇಕು ಅಂತ ಅವ್ರಿಗೆ ಆಸೆ ಇದೆ.
ಓ, ತಂದೆ ಮಗ ಇಬ್ರು ಒಂದೇ ಸ್ಟೇಜ್ ಅಲ್ಲಿಯಾ?
ಹೌದು, ಒಂದೇ ಸ್ಟೇಜಲ್ಲೇ. ಸೊ ಅವ್ರಿಗೆ ಮಾಡೋ ಮುಂಚೆ ಅವ್ರಿಗೆ ಇಲ್ಲಿ ಭಾರತದಲ್ಲಿ ನ್ಯಾಷನಲ್ ಲೆವೆಲ್ ರಾಷ್ಟ್ರೀಯ ಮಟ್ಟದಲ್ಲಿ ಆಯ್ಕೆ ಆಗಬೇಕಾಗತ್ತೆ.
ಓಕೆ.
ಅದು ಮಾರ್ಚ್ ಏಪ್ರಿಲ್ ನಡೆಯುತ್ತೆ. ಅದಾದ ನಂತರ ಈ ವರ್ಷ ಏಷ್ಯಾ ಸ್ಪೆಸಿಫಿಕ್ ಜಪಾನಲ್ಲಿ ನಡೀತಿದೆ ಮೇಲೆ.
ಸೊ ಇದು ಬಹಳ ಇಂಟ್ರೆಸ್ಟಿಂಗ್ ರಘು. ಈಗ ನೀವು ಮತ್ತೆ ನಿಮ್ಮ ತಂದೆ ಒಂದೇ ಸ್ಟೇಜಲ್ಲಿ ಅಂತ ಹೇಳಿದ್ರೆ ಇದೆ ಬೇರೆ ಬೇರೆ ಏಜ್ ಗ್ರೂಪ್ ಅಲ್ಲಿ ಅಥವಾ ಒಂದೇ ಕಾಂಪಿಟೇಷನ್ ಭಾಗವಹಿಸ್ತಾರೆ ನೀವು?
ಹೌದು, ಇಲ್ಲ, ಏಜ್ ಗ್ರೂಪಲ್ಲಿ ನಡೆಯುತ್ತೆ.
ಹಾ.
ಅವರ ಏಜ್ ಗ್ರೂಪಲ್ಲಿ ಅವ್ರು ಮಾಡ್ತಾರೆ.
ಸೊ ಯಾವಾಗಲೂ ನಾವು ಹೇಳಿದೇವೆ ತಂದೆ ಮಕ್ಕಳಿಗೆ ಟ್ರೈನಿಂಗ್ ಮಾಡುವಂಥದ್ದು, ಇಲ್ಲಿ ಮಗ ತಂದೆಗೆ ಟ್ರೈನಿಂಗ್ ಮಾಡಿ.
ಎರಡು ರೀತಿನೂ ಆಗಿದೆ ಇಲ್ಲಿ, ಎರಡು ರೀತಿನೂ ಆಗಿದೆ.
ಹೌದು, ಪ್ರಾರಂಭದಲ್ಲಿ ಅದು ಆಯ್ತು.
ಅವರು ಪ್ರಾರಂಭದಲ್ಲಿ ನನಗೆ ಮಾಡಿದರು.
ಬಟ್ ಈಗ ಈ ಇಂಟರ್ನೆಟ್ ಯುಗದಲ್ಲಿ ಈಗ ನೀವು ನಿಮ್ಮ ತಂದೆಯನ್ನು ಟ್ರೈನಿಂಗ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ that is really wonderful.
ಹೌದು,
ಖುಷಿ ಆಗುತ್ತೆ ಕೇಳಲಿಕ್ಕೆ. ಬಹುಶಃ ಇಬ್ರು ಮೆಡಲ್ ಗೆದ್ದು ಬಂದ್ರೆ ಅದರಷ್ಟು ಖುಷಿಯ ವಿಚಾರ ಇನ್ನೊಂದಿಲ್ಲ ಅಂತ ಹೇಳ್ಬೋದು.
Thank you.
ಅದು ಯಾವಾಗ ಆಗ್ಬೋದು ಅಂತ ಕಾಯ್ಬೋದು ನಾವು.
ಮೇ ಮುಂದಿನ ವರ್ಷದಲ್ಲಿ ಜಪಾನಲ್ಲಿ ಏಷ್ಯಾ ಸ್ಪೆಸಿಫಿಕ್ ನಡೀತಿದೆ. ಅದಕ್ಕೆ ಆಯ್ಕೆ ಆಗಬೇಕಂದ್ರೆ ಭಾರತದಲ್ಲೇ ನ್ಯಾಷನಲ್ ಲೆವೆಲಲ್ಲೇ ನೀವು ಒಂದು ಟಾಪ್ ತ್ರೀ ಮೆಡಲ್ ಬರಬೇಕು.
ಹ್ಮ್. ನಿಮ್ಮ ಹಾಗೆ ಅವರು ಕೂಡ ನೈಸರ್ಗಿಕ body builder ಅಂತ ಹೇಳ್ಬೋದಾ?
ಹೌದು ಹೌದು.
ಈ ನೈಸರ್ಗಿಕ ಅಂದ್ರೆ ಏನು? ಈಗ ನೀವು ಚಾಂಪಿಯನ್ಶಿಪ್ಗೆಲ್ಲ ಹೋಗ್ತೀರಿ, ನೀವು ನೈಸರ್ಗಿಕವೋ ಅಥವಾ ಇದನ್ನು ತಕೊಂಡು ಆದ ಬಾಡಿ ಅಂತ ಹೇಗೆ ಗೊತ್ತಾಗುತ್ತೆ?
ಅಲ್ಲಿ ಡೋಪ್ ಟೆಸ್ಟ್ ನಡೆಸ್ತಾರೆ, ರಕ್ತ ಪರೀಕ್ಷೆ ಮತ್ತು ಯೂರಿನ್ ಟೆಸ್ಟ್ ನಡೆಸ್ತಾರೆ. ಅದ್ರಲ್ಲಿ ನಿಮಗೆ ಗೊತ್ತಾಗುತ್ತೆ ನೀವು ಏನಾದರೂ ಸ್ಟೆರಾಯ್ಡ್ಸ್ ಉದ್ದೀಪನ ಮದ್ದು ಏನಾದ್ರು ತಗೊಂಡಿದ್ರೆ ರಿಸಲ್ಟ್ ಬಂದ್ಬಿಡುತ್ತೆ. ಬಂದ ತಕ್ಷಣ ನಿಮ್ಮನ್ನ ಬ್ಯಾನ್ ಮಾಡ್ತಾರೆ.
ಅದೇ ಬಟ್ ಈಗ ನಾವು ಮಿಸ್ಟರ್ ಇಂಡಿಯಾ, ಮಿಸ್ಟರ್ ಯೂನಿವರ್ಸ್ ಸ್ಪರ್ಧೆಗಳೆಲ್ಲ ನಡೀತಾವಲ್ಲ, ಇದೆಲ್ಲ ನೈಸರ್ಗಿಕ ಅಲ್ಲ ಅಂತ ಹೇಳ್ತೀರಾ ನೀವು?
ಅಲ್ಲ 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 ಅಲ್ಲ, ತುಂಬ ಕಮ್ಮಿ.
ಅಂದ್ರೆ ಅದರ ಸಮ್ ವಿದಿನ್ the limits ಅಲ್ಲಿ ಏನೋ ಇರ್ತೀಯಲ್ಲ ಡೋಪಿಂಗ್ ಅಂದ್ರೆ ಈ ತರ ಮಾಡ್ಬೋದು ಅಂತ ಏನೋ ಇದರಲ್ಲಿ.
ಹೌದು ಮೇಡಮ್, ಹೌದು. ನಿಮಗೆ ನಿಮ್ಮ ಬಾಡಿ ಬಿಲ್ಡಿಂಗ್ ಕ್ಷೇತ್ರದಲ್ಲಿ ಶೇಕಡ ಎಂಬತ್ತು ತೊಂಬತ್ತರ ಭಾಗದಷ್ಟು ಬಾಡಿ ಬಿಲ್ಡಿಂಗ್ ಕ್ಷೇತ್ರದಲ್ಲಿ ನಿಮಗೆ ಟೆಸ್ಟ್ ಇಲ್ಲ. ಕೆಲವೇ ಈ ಥರ ಒಂದು ಇನ್ಬಾ ಅಂತ ಅಸೋಸಿಯೇಷನ್ ಮಾತ್ರ ನಿಮಗೆ ಟೆಸ್ಟ್ ಮಾಡ್ತಾರೆ. ಹಾಗಾಗಿ ಅಲ್ಲಿ ನಿಮಗೆ ನೋಡುವಂಥ ದೇಹದಾಡಿಗಳ ಪಟುಗಳೇ ಬೇರೆ.
ಎರಡ್ ಸಾವಿರದ ನಾಲ್ಕರಲ್ಲಿ ನೀವು ಈ ಕ್ರೀಡಾ ವೃತ್ತಿಗೆ ಆರಂಭ ಮಾಡಿದಾಗ ನಿಮ್ಮ ವಯಸ್ಸು ಸ್ವಲ್ಪ ಸಣ್ಣದು.
ಹಾಂ, ಹ್ಞೂ, ಹೌದು.
ಆದರೂ ನನಗೆ ನೈಸರ್ಗಿಕವಾಗಿ ನನ್ನ ಬಾಡಿ ಬಿಲ್ಡ್ ಮಾಡಬೇಕು ಎನ್ನುವ ಆ ಥರದ ಒಂದು ಆಲೋಚನೆ ರಘುಗೆ ಹೇಗೆ ಬಂತು?
ಅಂದರೆ ನನ್ನ ತಂದೆಯವ್ರನ್ನ ನೋಡಿದೆ ನಾನು. ಆಗ ಎರಡು ಸಾವಿರದ ಹತ್ತರದಲ್ಲಿ ನಾವು ವ್ಯಾಯಾಮ ಮಾಡಿದಾಗ ಅವಾಗ ತಾನೇ bengaluru ಲ್ಲೇ ನಮಗೆ ಫಿಟ್ನೆಸ್ ಕ್ಷೇತ್ರದಲ್ಲಿ ಆವಿಷ್ಕಾರ ಜಾಸ್ತಿ ಆಗ್ತಾ ಇತ್ತು. ಅಂದರೆ ಒಳ್ಳೊಳ್ಳೆ ಈ ಗರಡಿ ಮನೆಯಿಂದ ನಿಮಗೆ ಮಲ್ಟಿ ಜಿಮ್ ಅನ್ನೋ ಕಾನ್ಸೆಪ್ಟು ಬರೋಕ್ಕೆ ಶುರು ಪ್ರಾರಂಭವಾಯಿತು.
ಪ್ರಾರಂಭ ಅದು. ಹೌದು ಹೌದು.
ಆವಾಗ ನನಗೆ ತುಂಬ ಜನ ಪ್ರೇರಣೆ ಮಾಡಿದರು. ಅಂದರೆ ಪ್ರೇರಣೆ ಅಂದರೆ ರಾಂಗ್ ಏನಂತ ಇನ್ಫಾರ್ಮೇಷನ್ ಕೊಡುವಂತ, ನೀನು ಸ್ಟೆರಾಯ್ಡ್ಸ್ ಯೂಸ್ ಮಾಡು, ನಿನಗೂ ಒಳ್ಳೆ ದೇಹ ದಾಢ್ಯ ಬರುತ್ತೆ ಅಂತ.
ಇನ್ಫಾರ್ಮೇಶನ್ ಅಂದರೆ ಹಾಂ ಬರುತ್ತೆ, ದೇಹ ಬರ್ತದೆ, ಬಾಡಿ ಬರ್ತದೆ.
ನಾನು ಅದರಿಂದ ಸ್ವಲ್ಪ ದೂರ ಇದ್ದೆ. ಯಾಕಂದರೆ ಎಪ್ಪತ್ತೆಂಬತ್ತು ದಶಕದಲ್ಲಿ ಯಾವುದೇ ಥರ ಇನ್ಫಾರ್ಮೇಷನ್ ಇಲ್ಲದೇ ಗರಡಿ ಮನೇಲಿ ಸದೃಢವಾದ ದೇಹ ಪಳಗಿಸಿದ ನಮ್ಮ ತಂದೆಯವ್ರು ನೋಡಿದಾಗ ಇದು ಸಾಧ್ಯ, ನನಗೂ ಸಾಧ್ಯ ಆಗತ್ತೆ, ಯಾಕೆ ಈ ಥರ ಒಂದು ಶಾರ್ಟ್ ಕಟ್ ಮೊರೆ ಹೋಗ್ಬೇಕನ್ ಅಂತ ಹೇಳಿ.
ಪಳಗಿ, ಹೌದು, ಪಳಗಿ ಮಾಡಿ, ಪಳಗಿಸಿ ದೇಹವನ್ನು. ಹ್ಮ್. ಅಂದ್ರೆ ಈ ತರದ ಒಂದು ಕಲ್ಪನೆಯನ್ನು ನಿಮ್ಮ ತಲೆಯಲ್ಲಿ ಹಾಕಿದ್ರೆ ನಿಮ್ಮ ತಂದೆ ಬಹುಶಃ, ಯಾಕೆಂತ ಹೇಳಿದ್ರೆ ಆ ಸಣ್ಣ ವಯಸ್ಸಿನಲ್ಲಿ ನಿಮ್ಗೆ ಯಾರಾದ್ರು ಹೇಳಿದ್ರೆ ಅಂದ್ರೆ everybody wants fame quickly, ಅದೊಂದು ಶಾರ್ಟ್ಕಟ್ ಅಂತ ಹೇಳ್ತಾರಲ್ವಾ?
ಹೌದು, S, ಹೌದು. ಇದು ನಮ್ಮ ಈ ನೈಸರ್ಗಿಕ ದೇಹದಾಡಿ ಹೆಂಗಂತಂದರೆ ನಿಮಗೆ ಅಹೋರಾತ್ರಿ ಆಗುವಂಥ ವಿಚಾರಗಳಲ್ಲ ಅದು.
ಹಾ, ಹೌದು.
ಇದು ನಾವು ತಾಳ್ಮೆಯಿಂದ ನಾವು ದಿನ ದಿನನಿತ್ಯ ನೀವು ಹೌದು, ಒಂದು ಶಿಲ್ಪಿ ಒಂದು ಶಿಲ್ಪನ ಕೆತ್ತಬೇಕಾದ್ರೂ ಸಾವಿರ ಏಟು ಹೊಡಿತಾನೆ, ಹೊಡೆದು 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 ಸುಂದರವಾದ ಕೆತ್ತನೆ ಆಗ್ತವೆ.
ಎಷ್ಟೋ ವರ್ಷಗಳ ಒಂದು ರಿಸಲ್ಟ್ ಅಂತ ಹೇಳ್ತಾರೆ, ಪ್ರತಿಫಲ.
ಒಂದೇ ರಾತ್ರಿ ಅವ್ನು ಮಾಡೋಕ್ಕಾಗಲ್ಲ. ಹಾಗೆ ನೈಸರ್ಗಿಕವಾದ ದೇಹದಾಢ್ಯನೂ ಅಷ್ಟೇ, ನಾವು ದಿನನಿತ್ಯ ನಮ್ಮ ಲೈಫ್ ಸ್ಟೈಲ್ನ ಅಷ್ಟು ಡಿಸಿಪ್ಲಿನಾಗಿ ಇಟ್ಕೊಂಡು ನಮ್ಮ ಆಹಾರ ಪದ್ಧತಿಗಳನ್ನ ಮತ್ತು ನಮ್ಮ ನಿದ್ರಾ ಕ್ರಮಗಳನ್ನ ಮತ್ತು ನಮ್ಮ ವ್ಯಾಯಾಮನ ಅಷ್ಟು ಡಿಸಿಪ್ಲಿನ್ ಮಾಡ್ಕೊತ ಮಾಡ್ಕೊತ ಹೋಗಬೇಕು. ಅವಾಗ ನಮಗೊಂದು ಒಳ್ಳೆ ದೇಹ ಸಿಗುತ್ತೆ. ಒಂದು ಎರಡು ಮೂರು ತಿಂಗಳು ದೇಹ ಬಂದಿದ್ದು ಎಂಡ್ವರೆಗೂ ಇರಲ್ಲ ನಿಮಗೆ, ಅದು ಒಂದಿನ ಕೊಲಾಪ್ಸ್ ಆಗುತ್ತೆ ಒಂದು. ಹಾಗೆ ನಿಮಗೆ ಎಷ್ಟು ಆರಾಮಾಗಿ ಮಾಡ್ತೀರೋ ಕೊನೆವರೆಗೂ ಇರುತ್ತೆ ಕಷ್ಟಪಟ್ಟು ಮಾಡಿದ್ದು. ಉದಾಹರಣೆಗೆ ನಮ್ಮ ತಂದೆಯವರು ಇಪ್ಪತ್ತೆಂಟು ವರ್ಷಕ್ಕೆ ಹೇಗಿದ್ರು, ಇವತ್ತು ಎಪ್ಪತ್ತೆರಡು ವರ್ಷ ಈಗಲೂ ಸದೃಢವಾಗಿದ್ದಾರೆ. ಆ ಕಾಲ
ನೀವು ನಿಮ್ಮ ತಂದೆಯವರು ಯಾವಾಗಾದ್ರೂ ಕೇಳಿದಿದೆಯಾ? ಅಂದ್ರೆ ಎಲ್ಲರೂ ಈಗ ಸುಲಭವಾಗಿ ದೇಹ ಬರಬೇಕು, ಬಾಡಿ ಬರಬೇಕು, ನಾನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸಬೇಕು ಅನ್ನುವ ಒಂದು ನಾಗಲೋಟಕ್ಕೆ ತುತ್ತಾಗಿ ಈ ತರ ಮಾಡುವಾಗ ನಿಮ್ಮ ತಂದೆ ತಾಯಿಯವರಿಗೆ ಈ ತರ ನೈಸರ್ಗಿಕವಾಗಿ ನನ್ನ ದೇಹವನ್ನು ನಾನು ಬಿಲ್ಡ್ ಮಾಡಬೇಕು ಎನ್ನುವ ಕಾನ್ಸೆಪ್ಟ್ ಹೇಗೆ ಬಂತಂತೆ, ಏನಾದ್ರೂ ಗೊತ್ತಿದೆಯಾ?
ಹ್ಞೂ ಎಪ್ಪತ್ತೆಂಬತ್ತರ ದಶಕದಲ್ಲಿ ನಿಮಗೆ ಸ್ಟೆರಾಯ್ಡ್ಸ್ ಇರಲಿ, ಸಪ್ಲಿಮೆಂಟ್ ಎಂಬ ಪದನೂ ಇರಲಿಲ್ಲ ಆ ಕಾಲಘಟ್ಟದಲ್ಲಿ.
ಇರ್ಲಿಲ್ಲ, ಹೌದು. ಹ್ಮ್
ಸೊ ಅದ್ರ ಬಗ್ಗೆ ಅವ್ರಿಗೆ ಅಷ್ಟು ಅರಿವು ಇರಲಿಲ್ಲ, ಮಾಹಿತಿನೂ ಇರಲಿಲ್ಲ, out of the rule book ಅಂತ.
ಸರಿ, ಈಗ ಎರಡ್ ಸಾವಿರದ ನಾಲ್ಕರಲ್ಲಿ ಪ್ರಾರಂಭವಾಗಿ ಮೊತ್ತ ಮೊದಲೇ ನಿಮ್ಮ ಪದಕ ಯಾವಾಗಾದ್ರೂ ಅಥವಾ ಎಲ್ಲಿ ನಿಮಗೆ ಯೂನಿವರ್ಸಿಟಿ?
ಬೆಂಗ್ಳೂ bengaluru ಕಾಲೇಜ್ ದಿನಗಳಲ್ಲಿ, ಅದು ಕಾಲೇಜ್ ದಿನಗಳಲ್ಲಿ ನಾನು ಬಿ ಕಾಮ್ bengaluru ಇನ ಬಿ ಎಚ್ ಎಸ್ ಕಾಲೇಜಲ್ಲಿ ಓದಿದ್ದು.
ಸರಿ, ಅದನ್ನು ಸ್ವಲ್ಪ ನೆನಪಿಸ್ಕೊಳ್ಳಿ.
ಸೊ ನಾನು ದೇಹದಾಢ್ಯ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದು ಈ ಎರಡನೇ ಬಿ ಕಾಮಲ್ಲಿದ್ದಾಗ, ಸೆಕೆಂಡ್ ಬಿ ಕಾಮಲ್ಲಿದ್ದಾಗ
ಓ, ಈಗ ಮನೆಯಲ್ಲೇ ತಂದೆ ದೇಹದಾಢ್ಯ ಮಾಡಿದ್ರು ನಿಮಗೆ ಪ್ರಾರಂಭದಲ್ಲಿ ಪ್ರಾರಂಭದಲ್ಲಿ ಆ ಸೆಳೆತ ಇರ್ಲಿಲ್ವಾ?
ಮಾಡಿದ್ದು ಮಾಡ್ತಿದ್ದೆ. ಪ್ರ ಈ ಸರಳತ ಇತ್ತು. ನಾನು ಶಾಲಾ ದಿನಗಳಲ್ಲಿ ವ್ಯಾಯಾಮ ಮಾಡ್ತಿದ್ದೆ.
ಹಾ,
ಈ ಸ್ಟೇಜ್ ಮೇಲೆ ನಿಲ್ಲೋದಕ್ಕೂ ಜಿಮ್ಮಲ್ಲಿ ವ್ಯಾಯಾಮ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ ವ್ಯತ್ಯಾಸ ಇದೆ.
ತುಂಬಾ ವ್ಯತ್ಯಾಸ ಇದೆ. ಹೌದು ಹೌದು,
ಜಿಮ್ಮಲ್ಲೇ ನಮ್ಮ ಕನ್ನಡಿ ಮುಂದೆ ನಾವು ನೋಡಿಕೊಂಡು ನಾವು ಚೆನ್ನಾಗಿದ್ದೀವಿ ಅನ್ನೋಕ್ಕೂ, ಸ್ಟೇಜ್ ಮೇಲೆ ನಿಂತ್ಕೊಂಡು ಅಲ್ಲಿ ಚೆನ್ನಾಗಿದ್ದವ್ರ ಜೊತೆಗೆ ನಾವು ಇನ್ನೂ ಚೆನ್ನಾಗಿರ್ಬೇಕು ಅನ್ನೋದು ಅದು ಇನ್ನೂ ಬೇರೆ ರೀತಿ.
ಬೇರೆ. ಹಾಂ,
ಹಾಗಾಗಿ ನಾನು ಫೈನಲ್ ಇಯರ್ ಬಿ ಕಾಮಲ್ಲಿ ಮೊದಲನೇ ನನ್ನ ಕಾಂಪಿಟೇಷನ್ bengaluru ಯೂನಿವರ್ಸಿಟಿಯಲ್ಲಿ, ಅಲ್ಲಿ ನನಗೆ ಚಿನ್ನದ ಪದಕ ಬಂತು. ಅಲ್ಲಿ ನನಗೊಂದು ಭರವಸೆ ಮೂಡ್ತು, ಓಕೆ ನಾನು ಒಬ್ಬ ದೇಹದಾಢ್ಯ ಪಟು ಆಗಬಲ್ಲ ಅಂತ ಕಾನ್ಫಿಡೆನ್ಸ್.
ಕಾನ್ಫಿಡೆನ್ಸ್ ಅಂತ ಹೇಳ್ತಾರಲ್ಲ, ಮಚ್ ನೀಡೆಡ್ ಕಾನ್ಫಿಡೆನ್ಸ್.
ಹೌದು.
ಓಕೆ,
ಅದಾದ ನಂತರ ಸ್ಟೇಟ್ ಲೆವೆಲಲ್ಲೇ ನನಗೆ ಪ್ಲೇಸ್ ಆಯಿತು, ಮಿಸ್ಟರ್ ಇಂಡಿಯಾ ಆಯಿತು ಆ ಟೈಮ್ ಎರಡು ಸಾವಿರದ ನಾಲ್ಕು ಐದರಲ್ಲೇ.
ಅಂದರೆ ನೀವು ಇಲ್ಲಿ ಎಲ್ಲ ರೀತಿಯ ಬಾಡಿ ಬಿಲ್ಡರ್ಸ್ ಜೊತೆ ನೀವು ಸ್ಪರ್ಧಿಸಬೇಕಾಗ್ತಲ್ವಾ, ವೆದರ್ it is natural or even ಇದು?
ಹೌದು ಹೌದು, ಇಲ್ಲಿ ಇದ್ದಿದ್ದೇ ಆ ಕಾಲಘಟ್ಟದಲ್ಲಿ ಒಂದು ಎರಡು ಅಸೋಸಿಯೇಷನು ಅವ್ರ ಜೊತೆಗೆ ಮಾಡಬೇಕಾಗಿತ್ತು.
ಹ್ಮ್
ಅಲ್ಲೂ ಎರಡು ಮೂರು ಕ್ಯಾಟಗರಿ ಇತ್ತು. ನನ್ನ ಕ್ಯಾಟಗರಿಯಲ್ಲಿ ನನಗೆ ಚಿನ್ನದ ಪದಕ ಎಲ್ಲ ಬಂತು ಆಗ. ಅದಾದ ನಂತರ ಹೋಗ್ತಾ ಹೋಗ್ತಾ ನನಗೆ ಎಲ್ಲೋ ಒಂದು ಕಡೆ ಅನಿಸ್ತು, ಇವರು ದೈತ್ಯಾಕಾರವಾಗಿದ್ದಾರೆ ಇವರೆಲ್ಲರೂ, ಇವರ ಮಟ್ಟಕ್ಕೆ ಬರೋದು ನನಗೆ ಕಷ್ಟ. ಎಲ್ಲೋ ಒಂದು ದಿನ ನೈಸರ್ಗಿಕವಾಗಿ ದೇಹದಾಢ್ಯ ಪಟು ಭಾರತಕ್ಕೆ ಬರುತ್ತೆ, ಅವಾಗ ನಾವು ಸ್ಪರ್ಧೆ ಮಾಡೋಣ, ಅಲ್ಲಿವರೆಗೂ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋಣ, ವ್ಯಾಯಾಮ ದಿನನಿತ್ಯ ಮಾಡೋಣ, ಚೆನ್ನಾಗಿರೋಣ ಅಂತ.
ಕಾಪಾಡ್ಕೊಳ್ಬೇಕು ಅಂತ. ಗ್ರೇಟ್, ಹ್ಯಾಟ್ಸ್ ಆಫ್ ನಿಜವಾಗಿ ಹೇಳ್ಬೇಕಂತ ಹೇಳಿದ್ರೆ. ಯಾಕಂತ ಹೇಳಿದ್ರೆ ಎಲ್ರಿಗೂ you want name and fame very quickly.
<laughs>
So ಹಾಗಿರುವಾಗ ಆ ಸಣ್ಣ ವಯಸ್ಸಿನಲ್ಲಿ ಈ ಥರದ ಒಂದು ನಿಮ್ಮ ಮನೋಸ್ಥಿತಿ ಇತ್ತು ಅಂತ ಹೇಳಿದ್ರೆ ನಿಮಗೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳಬೇಕು.
Thank you.
ಇದ್ರ ಬಗ್ಗೆ ತುಂಬಾ ಓದ್ತಾ ಇದ್ದೀರಾ ನೀವು ಇದರ ಬಗ್ಗೆ, ಅಂದ್ರೆ ದೇಹದಾಢ್ಯವನ್ನು ಇದು ಮಾಡುವಾಗ ಅದರಿಂದ ಈ ನೈಸರ್ಗಿಕವಾಗಿ ಅಥವಾ ನೀವು ಸ್ಟೆರಾಯ್ಡ್ಸ್ ಅಥವಾ ಬೇರೆ ಉದ್ದೀಪನಗಳನ್ನು ತೆಗೆದುಕೊಳ್ಳುವಾಗ ದೇಹದ ಮೇಲೆ ಆಗುವ ಪರಿಣಾಮಗಳ ಬಗ್ಗೆ ಇದೆಲ್ಲ ನಿಮಗೆ ತುಂಬಾ ಮಾಹಿತಿ ಇತ್ತಾ ಆವಾಗಲೇ?
ಹೌದು, ತುಂಬ ಮಾಹಿತಿ ಆವಾಗಲೂ ಇತ್ತು, ಈಗಲೂ ಇದೆ. ದಿನನಿತ್ಯ ನಾನು ಅದ್ರ ಬಗ್ಗೆ ಎಷ್ಟು ಮಾಹಿತಿ ಸಿಗುತ್ತೆ ಅದ್ರ ಬಗ್ಗೆ ನಾವು ಓದ್ತಾ ಇರ್ತೀವಿ, ಏನು ಅದ್ರ ಬಗ್ಗೆ ಸೈಡ್ ಎಫೆಕ್ಟ್ಸ್, ಪ್ರಪಂಚದಲ್ಲಿ ಆಗ್ತಾ ಇರೋ ಅನಾಹುತಗಳ ಬಗ್ಗೆ. ಇವಾಗ ಏನಾಗ್ತಿದೆ, ಶಾಲಾ ಕಾಲೇಜು ಯುವಕರಲ್ಲಿ ಅದು ತುಂಬ ಸೆಳೆತ, ಯುವಕರಲ್ಲಿ ಪೇಷನ್ಸ್ ಇರಲ್ಲ.
ಹೌದು,
ನನಗೆ ಮೂರು ತಿಂಗಳಲ್ಲೇ ನನಗೆ ಒಂದು ಶಾರುಖ್ ಖಾನ್, ಸಲ್ಮಾನ್ ಖಾನ್ ಥರ ಒಂದು ಸಿಕ್ಸ್ ಪ್ಯಾಕ್ ಬೇಕು ಅಂತ ಅವರು ಮೊರೆ ಹೋಗ್ತಾರೆ. ಇವಾಗ ಅವ್ರಿಗೆ ಅರಿವಾಗಲ್ಲ. ಯಾವಾಗ ಮೂವತ್ತು ವಯಸ್ಸು ದಾಟ್ತಾ ಹೋದಾಗ ಅವರ ದೇಹದಲ್ಲಿ ಬದಲಾವಣೆ ಆಗ್ತಾ ಬಂದಾಗ ನಾನು ಎಲ್ಲೋ ತಪ್ಪು ಮಾಡಿದ್ದೀನಿ, ಬಾಡಿಲಿರುವಂಥ ಹಾರ್ಮೋನ್ಸ್ಗಳು ಇಂಬ್ಯಾಲೆನ್ಸ್ ಆಗ್ತಾ ಬರುತ್ತೆ. ಆವಾಗ ಅವ್ರಿಗೆ ತಪ್ಪಿನ ಅರಿವಾಗುತ್ತೆ. ಸೊ ಹಾಗಾಗಿ ಹಾಗಾಗಿ ನಾನು ಎಷ್ಟೋ ಯುವಕರಲ್ಲಿ ನಾನು ಮಾಡುವಂಥ ಒಂದು ಕೆಲಸದಿಂದ ಎಷ್ಟೋ ಜನಕ್ಕೆ ಒಂದು ಭರವಸೆ ಬರುತ್ತೆ.
By then it will be too late, right? ಹೌದು,
ಓಕೆ, ರಘು ಅವರು ದೇಹದ ನೈಸರ್ಗಿಕವಾಗಿ ಮಾಡಿದರೆ ನಾನು ಮಾಡಬಲ್ಲೆ ಎಂಬ ಒಂದು ಭರವಸೆ ಸಿಗುತ್ತೆ ಅವ್ರಿಗೆ, ಸಂದೇಶನು ಇಂಡೈರೆಕ್ಟ್ ಆಫ್ ಇನ್ಫಾರ್ಮೇಷನ್ ಅಂತ.
ಸಂದೇಶ ಕೂಡ ಹೋಗುತ್ತೆ. ಹ್ಮ್ ಹೌದು ಹೌದು. ಹ್ಮ್ ಸೊ ಎರಡ್ ಸಾವಿರದ ನಾಲ್ಕರಲ್ಲಿ ಅಲ್ಲಿ ಪ್ರಾರಂಭ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮತ್ತೊಮ್ಮೆ ನೀವು ಸ್ವಲ್ಪ ಬ್ರೇಕ್ ತಗೊಂಡ್ರಿ ಅಂತ ಹೇಳಿದ್ರಲ್ವಾ?
ಹೌದು,
ಸೊ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನಾಯ್ತು ಹೇಳಿ?
ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಸಲ್ ಮೇನಿಯಾ ಅಂತ ಒಂದು ಅಸೋಸಿಯೇಷನ್ ಬಂತು ನಮ್ಮ ಭಾರತಕ್ಕೆ. ಮೊದಲನೇ ಅಸೋಸಿಯೇಷನಲ್ಲಿ ನಾನು ಭಾಗವಹಿಸಿದೆ, ಅದು ನೈಸರ್ಗಿಕವಾದ ದೇಹದಾಢ್ಯ ಪಟು ಅಂತ. ಅಲ್ಲಿ ನನಗೆ ಚಿನ್ನದ ಪದಕ ಬಂತು. ಅಲ್ಲಿ ಏನಂತಂದರೆ ನನಗೆ ನೈಸರ್ಗಿಕವಾಗಿ ದೇಹದಾಢ್ಯ ಅಂತಂದರೆ ಎಲ್ಲರೂ ಕ್ಲೀನಾಗಿರಬೇಕು, ಎಲ್ಲಾದರೂ ಟೆಸ್ಟ್ ಆಗಬೇಕಾಗಿರುತ್ತೆ. ಅಲ್ಲಿ ಅದು ಅಷ್ಟಾಗಿ ಕ್ಲೀನಾಗಿ ಆಗಿರಲಿಲ್ಲ, ಅಂದರೆ ಯಾರಿಗೂ ಟೆಸ್ಟ್ ಮಾಡಿರಲಿಲ್ಲ.
ಎರಡ್ ಸಾವಿರದ ನಾಲ್ಕರಲ್ಲಿ ನಿಮಗೆ ಭಾರತ್ ಉದಯ ಎನ್ನುವ ಟೈಟಲ್ ಬಂದಿದಲ್ವಾ?
ಬಂತು ಬಂತು ಹಾಂ ಫಸ್ಟ್ ಇಂಡಿಯಾ ಲೆವೆಲಲ್ಲೇ, ಹಾಂ ಅದು ಕಾಲೇಜ್ ದಿನಗಳಲ್ಲಿ.
ಅದು ಇಂಡಿಯಾ ಲೆವೆಲಲ್ಲಿ, ಆಲ್ ಇಂಡಿಯಾ ಲೆವೆಲ್. Okay.
ಅದಾದ ಬಿಟ್ಟೆ.
ಹ್ಮ್
ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಸಲ್ ಮೇನಿಯಾ.
ಮಸಲ್ ಮೇನಿಯಾ, ಹಾಂ.
ಹಾಂ, ಅದಾದಮೇಲೆ ನನಗೆ ಮಸಲ್ ಮೇನಿಯಾ ಮಾಡಿದಾಗ ನನಗೆ ಅಲ್ಲೂ ಯಾಕೋ ಒಂಥರ ನನಗೆ ಅಸಮಾಧಾನ. ನನಗೆ ಇವಾಗ ನನ್ನ ಜೊತೆಗಿದ್ದವ್ರು ಎಲ್ಲರೂ ಕ್ಲೀನ್ ಇರಬೇಕು ಅಂತ, ಮತ್ತು ಟೆಸ್ಟಿಂಗು ಕರೆಕ್ಟಾಗಿ ನಡಿಬೇಕು ಅಂತ.
ಹ್ಮ್
ಇಲ್ಲ, ನಡೆದೆ ಟೆಸ್ಟಿಂಗ್ ನಡೆದಿಲ್ಲ, ಎಲ್ಲಿಗೆ ನ್ಯಾಚುರಲ್ ಅಂತ ಹೇಳ್ಕೊಂಡು ಬಂದರು, ಬಟ್ ಟೆಸ್ಟಿಂಗ್ ಎಲ್ಲೂ ನಡೆದಿಲ್ಲ.
ಟೆಸ್ಟಿಂಗ್ ನಡೆದಿರಲಿಲ್ಲ. ಸೊ ಎಲ್ರಿಗೆ ಒಟ್ಟಿಗೆ ಓಕೆ,
ಹಾಗಾಗಿ ನನಗೆಲ್ಲೋ ಒಂದು ಕಡೆ ಅನಿಸ್ತು, ಇದು ಮತ್ತೆ ನಾವು ಕ್ಲೀನ್ ಇಲ್ಲ, ಇದರಿಂದ ಒಂದು ಕ್ಲೀನ್ ಬರುತ್ತೆ, ಮತ್ತೆ ಕಾಯುವ ಅಂತ.
ಕ್ಲೀನ್ ಎಲ್ಲ ಅಂತ ಹೇಳಿ
ಮತ್ತೆ ಕಾದಾಗ ಇನ್ಬಾ ಅನ್ನೋದು ಬಂತು. ಇನ್ಬಾ ಬಗ್ಗೆ ಮುಂಚೆ ತುಂಬ ತಿಳ್ಕೊಂಡಿದ್ದೆ, ಯಾವಾಗ ಭಾರತಕ್ಕೆ ಬರುತ್ತೆ ಅಂತ ಕಾಯ್ತಾ ಇದ್ದೆ.
ಕಾಯ್ತಾ ಇದ್ರಿ,
ಬಟ್ ಎರಡು ಸಾವಿರದ ಹದಿನೆಂಟರಲ್ಲಿ ಬಂತು. ಅವಾಗ ಒಂದು ಸಮಾಧಾನ ಆಯಿತು, ಓಕೆ ಇದು ನಮಗೆ ಸಂಬಂಧಪಟ್ಟಿದ್ದಂಥ ದೇಹದಾಢ್ಯ, ಇದರಲ್ಲಿ ಭಾಗವಹಿಸಿ ಇರೋದ್ರಿಂದ ಎಲ್ಲರೂ ಒಂದು ಕ್ಲೀನ್ ಸ್ಪೋರ್ಟ್ಸಲ್ಲೇ ನಾವು ಪಾರ್ಟ್ ಆಫ್ it ಭಾಗವಹಿಸಬಹುದು ಅಂತ.
ಭಾಗವಹಿಸಿದಾಗೆ ಆಗತ್ತೆ. ಹ್ಮ್ ಸೊ that's by ಎರಡ್ ಸಾವಿರದ ಹದಿನೆಂಟರಲ್ಲಿ ಬಂದ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎರಡು ಮೆಡಲ್ಗಳಾದವು.
ಹೌದು ಹೌದು.
ಇಲ್ಲಿಂದ ಮುಂದೆ ಎಲ್ಲಿ ರಘು?
ಮುಂದೆ ಇವಾಗ ಈಗ ನನಗೆ ಅಮೆರಿಕಾಗೆ ಹೋಗೋಕ್ಕೆ ವೀಸಾ ಸಮಸ್ಯೆ ಆಯಿತು. ನನಗೆ ಮುಂದಿನ ವರ್ಷ ನನಗೆ ಅವಕಾಶ ಇದೆ. ಹಾಗಾಗಿ ಮುಂದಿನ ವರ್ಷ ಅಮೆರಿಕ ಲಾಸ್ ವೇಗಸಲ್ಲಿ ನಡೆಯುವಂಥ ಒಲಿಂಪಿಯಾ, ಇಡೀ body building ಕ್ಷೇತ್ರಕ್ಕೆ ಅದು olampics ಇದ್ದಂಗೆ, ಅದು ಒಲಿಂಪಿಯಾ ಅಂತ ಕಾಂಪಿಟೇಷನ್ ನಡೆಯುತ್ತೆ. ಅದಕ್ಕೆ ನಾನು ತಯಾರಿ ನಡೆಸಬೇಕಾಗುತ್ತೆ ಮುಂದಿನ ವರ್ಷ. ಅದರದ ನನ್ನ
ಸೊ ಇದು ಇದು ಕೂಡ ಏಜ್ ಗ್ರೂಪ್ ಕ್ಯಾಟಗರಿ ಕಾಂಪಿಟಿಷನ್.
ಇದೆಲ್ಲ ಥರ ಇದೆ, ಎಲ್ಲ ಥರ ಇದೆ
Okay, ನೀವು ಅಂತಾರಾಷ್ಟ್ರೀಯ ಮಟ್ಟಕ್ಕೆಲ್ಲ ಈ ಥರದ ಸ್ಪರ್ಧೆಗಳಿಗೆಲ್ಲ ಹೋಗ್ತೀರಿ, ಇದಕ್ಕೆ ತಗುಲುವ ಖರ್ಚು ವೆಚ್ಚಗಳನ್ನು ಯಾರು ಭರಿಸಬೇಕಾಗತ್ತೆ?
ನಮ್ಮದೇ.
<laughs>
ನೋಡಿ, ನಮ್ಮ ಭಾರತ ದೇಶದಲ್ಲಿ ನೀವು ಯಾವುದೇ ಕ್ರೀಡಾಪಟುಗಳು, ಕ್ರಿಕೆಟ್ ಒಂದು ಬಿಟ್ಟು ಬೇರೆ ಯಾವುದೇ ಕ್ರೀಡಾ ಕ್ಷೇತ್ರದಲ್ಲಿ ಯಾರಿಗಾದ್ರೂ ಕೇಳಿ ಅವರ ಖರ್ಚು ಅವರೇ ಭರಿಸ್ಬೇಕಾಗತ್ತೆ. ಅದೊಂದು ಯಾಕೋ ಅಸಮಾಧಾನ ವ್ಯಕ್ತಿ
ಆದರೂ ಈಗ ಕಳೆದ ಕೆಲವು ಹತ್ತು ವರ್ಷಗಳಿಂದ ಸ್ವಲ್ಪ ಬದಲಾವಣೆ ಆಗಿದೆ ಅಂತ ನಾವು ಹೇಳ್ಬೋದು.
ಆಗಿದೆ. ಬಟ್ ಆಗ ತುಂಬ ಬಹಳ ಮಟ್ಟ
ಇನ್ನೂ ಆಗಬೇಕಾಗಿದೆ ಎನ್ನುವಂಥದ್ದು ಕೂಡ ನಮ್ಗೆ ಗೊತ್ತಿದೆ. ಕ್ರೀಡಾ ಕ್ಷೇತ್ರಕ್ಕೆ ಈಗ ಕೊಡುವ ಆದ್ಯತೆ ಸರ್ಕಾರ ನೋಡುವಾಗ ಮುಂದಿನ ದಿನಗಳಲ್ಲಿ ಖಂಡಿತ ಈ ಬದಲಾವಣೆ ಕೂಡ ಆಗಬಹುದು ಅಂತ ನಾವು ಖಂಡಿತ ಹೌದು ಹೌದು.
ಆಗಬಹುದು, ನಿರೀಕ್ಷೆ ಇದೆ. ನಮಗೆ ಸ್ಪಾನ್ಸರ್ಶಿಪ್ ಹುಡುಕ್ಬೇಕಾಗತ್ತೆ, ಖರ್ಚು ವೆಚ್ಚಗಳು ನಮಗೆ ನೀವು ಬೇರೆ ದೇಶಕ್ಕೆ ಹೋಗಬೇಕಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗತ್ತೆ.
ಹ್ಮ್
ಸುಮಾರು ಜನರ ಸ್ಪಾನ್ಸರ್ಶಿಪ್ ಕೇಳಬೇಕಾಗತ್ತೆ. ಆಮೇಲೆ ಭಾರತ ಸರ್ಕಾರನೂ ಅಷ್ಟೇ ಇಂಥ ಒಂದು ಕ್ರೀಡೆಗೆ ಅಥವಾ ನಮ್ಮ ರಾಜ್ಯ ಸರ್ಕಾರನೂ ಅಷ್ಟೇ ಸ್ವಲ್ಪ ಪ್ರೋತ್ಸಾಹಿಸಬೇಕು.
ಅದು ಸ್ವಲ್ಪ
ಹ್ಮ್. ಆದರೂ ಛಲ ಬಿಡದ ತ್ರಿವಿಕ್ರಮ ನೀವು ಮಾಡಿಯೇ ತೀರಿಸ್ತೇನೆ ಒಂದು ಹಠದಿಂದ ಮಾಡ್ತಾ ಇದ್ದೀರಿ ರಘು. ಇದರ ಜೊತೆ ನೀವು ಟಿ ವಿ ರಿಯಾಲಿಟಿ ಶೋ ಅಲ್ಲಿ ಭಾಗವಹಿಸ್ತೀರಿ, ಚಲನಚಿತ್ರಗಳಲ್ಲೂ ಕೂಡ ಭಾಗವಹಿಸ್ತಿದ್ರಿ.
ಹ್ಞೂ
ಒಬ್ಬ body builder ಆಗಿ ನಿಮಗೆ ಈ ಬೆಳ್ಳಿಯ ಬದುಕಿನ ಕಡೆ ಹೇಗೆ ಒಲವು ಬಂತು?
ಒಲವು ಅಂದರೆ ನನಗೆ ಕಲಾಕ್ಷೇತ್ರದಲ್ಲಿ ಭಾರಿ ಆಸಕ್ತಿ.
ಆಸಕ್ತಿ.
ನನ್ನ ಕಾಲ ದಿನಗಳಲ್ಲಿ ನಾನು ನಾಟಕ ಮಾಡ್ತಿದ್ದೆ. ಅದಲ್ಲದೆ ನಾನು ಒಬ್ಬ ವ್ಯಂಗ್ಯಚಿತ್ರಗಾರ. ಶಾಲಾ ಕಾಲೇಜು ದಿನಗಳಲ್ಲಿ ನಾನು ಪ್ರಜಾವಾಣಿ, ಸುಧಾ ಮತ್ತು ಮಯೂರ ಪತ್ರಿಕೆಗಳಲ್ಲಿ ವ್ಯಂಗ್ಯಚಿತ್ರ ಬರೀತಿದ್ದೆ.
ಓ, ಮಲ್ಟಿ ಟ್ಯಾಲೆಂಟೆಡ್.
ಮತ್ತು ಇಲ್ಲಿ ನಮ್ಮ ಕರ್ನಾಟಕ ಕಾರ್ಟೂನಿಸ್ಟ್ ಅಸೋಸಿಯೇಷನ್ ಅಂತ ಒಂದು ಅಸೋಸಿಯೇಷನ್ ಇತ್ತು.
ಓಕೆ,
ಇವಾಗ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಟೂನಿಸ್ಟ್ ಆಗಿದೆ. ಅಲ್ಲಿ ನಾನೊಬ್ಬ ಸದಸ್ಯನಾಗಿದ್ದೆ. ನನ್ನ ಶಾಲಾ ದಿನಗಳಲ್ಲಿ ನನ್ನ ವ್ಯಂಗ್ಯಚಿತ್ರಗಳು ಬರೀತಾ ನಮ್ಮ ಇಲ್ಲ, ನಾನು ದಿನಪತ್ರಿಕೆಗಳಲ್ಲಿ ನಮ್ಮ ಟೈಮ್ಸ್ ಆಫ್ ಇಂಡಿಯಾ ಅಥವಾ ಪ್ರಜಾವಾಣಿ ಆಗಲಿ, ಆರ್ ಕೆ ಲಕ್ಷ್ಮಣ್ ಅಥವಾ ಬಿ ವಿ ರಾಮಮೂರ್ತಿ ಅಂತ ದೈತಾಕಾರವಾದಂಥ ವ್ಯಂಗ್ಯಚಿತ್ರಗಾರನ ನೋಡಿ ನಾನು ಇನ್ಸ್ಪೈರ್ ಆಗಿ ನಾನು ಫಾಲೋ ಮಾಡಿದ್ದು.
ನೀವು ಇದರ ಬಗ್ಗೆ ಏನು ತರಬೇತಿ ಪಡೀಲಿಲ್ಲ ನೀವಾಗಿ?
ಸೊ ಅದ್ರ ಜೊತೆಗೆ ನಮಗೆ ಈ ನಾಟಕದ ಸೆಳೆತ ಹಾಗೆ ಬಂತು. ಜೊತೆಗೆ ನಾಟಕ ಮಾಡ್ತಾ ಮಾಡ್ತಾ ಸಿನಿಮಾ ರಂಗಕ್ಕೆ ಮತ್ತು ನಮ್ಮ ರಿಯಾಲಿಟಿ ಶೋ ಕಡೆಗೆ, ಒಂದು ರಿಯಾಲಿಟಿ ಶೋ ನನ್ನ ಹೆಸರು ಬದಲಾಯಿಸಿತು.
ಹ್ಮ್. ಚಿತ್ರರಂಗದ ಟಿವಿ ಕಡೆ.
ಹೆಸರಿಗಿಂತ ನನ್ನ ಜನ ಗುರುತು ಸ್ಟಾರ್ಟ್ ಮಾಡಿದ್ರು.
ಓಕೆ, ಜೀವನಕ್ಕೆ ಒಂದು ಹೊಸ ತಿರುವು ಕೊಟ್ಟಿದ್ದಲ್ಲ.
ಅವರ ಹೌದು, ಎರಡು ಸಾವಿರದ ಹತ್ತರಲ್ಲೇ ಒಂದು ಸುವರ್ಣ ವಾಹಿನಿಯಲ್ಲಿ ಪ್ಯಾಟೆ ಮಂದಿ ಕಾಡಿಗೆ ಬಂದರು ಅಂತ ಒಂದು ರಿಯಾಲಿಟಿ ಶೋ ಮಾಡಿದ್ದೆ.
ಹ್ಮ್.
ಅದರಲ್ಲೇ ನನಗೆ ಒಂದು ದೊಡ್ಡ ಹೆಸರು ಬಂತು.
ಪಾತ್ರ ಸಿಕ್ಕಿದೆ.
ಯಾ, ಈ ನಗರದ ಯುವಕರು, ಪೇಟೆಯಲ್ಲಿರುವಂಥ ಯುವಕರು ಕಾಡಿಗೆ ಹೋಗಿ ಜೀವನ ಮಾಡಬೇಕು.
ಓಕೆ, ಹಾಂ, ಒಂಥರ ಬಿಗ್ ಬಾಸ್ ಇದ್ದಾಗೆ ಅಲ್ಲ, ಸಮವಾದ.
ಬಿಗ್ ಬಾಸ್ ಇದ್ದಂಗೆ, ಬಟ್ ಕಾಡಲ್ಲಿ ಯಾವುದೇ ಥರ ನಿಮಗೆ ಬೇಸಿಕ್ ಫೆಸಿಲಿಟೀಸ್ ಇಲ್ಲ.
ಹ್ಮ್.
ಒಂಥರ ಕಾಡು ಮನುಷ್ಯರಾಗಿ ಇರಬೇಕಲ್ಲಿ. ಈಗ ಪೇಟೆ ಮಂದಿ ಹೆಂಗಿರ್ತಾರೆ, ಆರಾಮಾಗಿ ಮಜಾ ಮಾಡ್ಕೊಂಡಿರ್ತಾರೆ. ಕಾಡಲ್ಲಿ ನಿಮಗೆ ಯಾವ ಫೆಸಿಲಿಟೀಸ್ ಇರಲ್ಲ, ಊಟ ತಿಂಡಿ ಇರಲ್ಲ, ಮಲ್ಗೋಕೆ ಬೆಡ್ ಇಲ್ಲ, ಏನೂ ಇರಲ್ಲ.
ಯಾವ ಫೆಸಿಲಿಟೀಸ್ ಸುವಿಧೆ ಇರುವುದಿಲ್ಲ. ಹೌದು ಹೌದು.
ಹಂಗೆ ಬದುಕಬೇಕು, ಬಟ್ಟೆ ಇಲ್ಲ. ಇದು ನಾನಿದ್ದೆ ಎರಡು ತಿಂಗಳಿದ್ದೆ.
ಎಷ್ಟು ದಿವಸ? ಎರಡು ತಿಂಗಳು.
ಹಾಂ, ಹೊರಗಿನ ಪ್ರಪಂಚದಲ್ಲಿ ಏನು ನಡೀತಿದೆ ಅಂತ ಗೊತ್ತಿರಲಿಲ್ಲ ನನಗೆ.
ಓಕೆ, ಸೊ ಇಲ್ಲಿ ಗೊತ್ತಿರೋದಿಲ್ಲ. ಓಕೆ, ಇದು ಯಾವಾಗ ನಡೆದದ್ದು?
ಇದು ಎರಡು ಸಾವಿರದ ಹತ್ತು ನಂದು ಎಲಿಮಿನೇಷನ್ ಆಯಿತು.
ಹಾಂ, ಏನಾಯ್ತು ಅದರಲ್ಲಿ ನೀವು?
ಬಟ್ ಕರ್ನಾಟಕದ ಜನ ತುಂಬ ಪ್ರೀತಿಸಿದ್ರು.
ಓ,
ಆಗ ಈಗಲೂ ಹೌದು, ಇವತ್ತಿಗೂ ನಾನು ಎಲ್ಲಾದರೂ ಆಚೆ ಹೋದರೆ ಜನ ನನ್ನ ಗುರುತಿಸ್ತಾರೆ, ಓ ನೀವು ರಘುರಾಮಪ್ಪ ಅಲ್ಲ, ಅಲ್ಲಿ ನೀವು ಪೇಟೆ ಮಂದಿ ಕಾಡಿಗೆ ಬಂದರೆ ನಿಮ್ಮ ಕಾರ್ಯಕ್ರಮ ನೋಡ್ತಿದ್ದೆ ಅಂತ.
ಸೊ ಅಲ್ಲಿ ಒಂದು ರೆಕಗ್ನಿಷನ್ ಅಂತ ಬಂದದ್ದು ಅಲ್ಲಿ ನಿಮಗೆ. ಹಾಂ.
ಸೊ ಹಾಗೆ ಅದೊಂದು ಮೈಲುಗಲ್ಲು.
<laughs> ಸೊ ಅಲ್ಲಿಂದ ನಿಮಗೆ ಟಿ ವಿ ಕಡೆ ಹೆಚ್ಚು ಆಸ ಆಕರ್ಷಣೆ ಆಯ್ತಾ?
ಅಲ್ಲ, ಅದಕ್ಕಿಂತ ಮುಂಚೆನೇ ಮಾಡಿದ ಒಂದು ಸಿನಿಮಾ ಮಾಡಿದ್ದೆ ಅದೇ ವರ್ಷದಲ್ಲೇ, ಬಿಡುಗಡೆ ಆಗಿತ್ತು.
ಸರಿ. ಹಾಂ ಹಾಂ.
ಅದೇ ಎರಡು ಸಾವಿರದ ಹತ್ತರಲ್ಲಿ ಮಾರ್ಚಲ್ಲಿ ಸಿನಿಮಾ ಬಿಡುಗಡೆ, ಅಕ್ಟೋಬರ್.
ಬಟ್ ಸಿನಿಮಾ ಕ ಹೇಗೆ ಬಂತು, ಕನೆಕ್ಷನ್ ಹೇಗಾಯಿತು?
ಕನೆಕ್ಷನ್ ಅಂದರೆ ನಾನು ನಾಟಕ ಮಾಡ್ತಿದ್ದೆ, ಹಾಗಾಗಿ ಕೆಲವು ಸಂಪರ್ಕ ಬಂತು ನಮ್ಮ ಸ್ನೇಹಿತರ ಬಳಗದಲ್ಲಿ.
ಹ್ಞೂ ಹ್ಞೂ.
ಕೆಲವರು ಸಿನಿಮಾ ಮಾಡ್ತಿದ್ರು, ಆಡಿಷನ್ ತೊಗೊಳ್ತಾ ಇದ್ರು.
ಎಷ್ಟು ಸಿನಿಮಾ ಮಾಡಿದ್ರಿ ಈಗ ಈಗಾಗಲೇ?
ಸದ್ಯಕ್ಕೆ ಒಂದು ಐದಾರು ಸಿನಿಮಾ ಮಾಡಿದ್ದೀನಿ.
ಓ, ಯಾವುದೆಲ್ಲ?
ಜಸ್ಟ್ ಪಾಸ್ ಅಂತ ಆವಾಗ ಮೊದಲೇ ಮಾಡಿದ್ದು. ಅದಾದಮೇಲೆ ಕಾಕಿ ಮಾಡಿದೆ, ಶತಾಯ ಗತಾಯ ಮಾಡಿದೆ. ಅದ ಈಗ ಒಂದು ಪಂಚ್ ಅಂತ ಒಂದು ಸಿನಿಮಾ ರೆಡಿಯಾಗಿದೆ, ಅದು ಬಿಡುಗಡೆಗೆ ಸಿದ್ಧವಾಗಿದೆ. ಈಗ ಮತ್ತೆ ಇನ್ನೊಂದು ಸಿನಿಮಾ, ಅದು ಒಂದು ಗೆಸ್ಟ್ ರೋಲ್ ಮಾಡ್ತಾಯಿದ್ದೀನಿ, ಅದು ಚಿತ್ರೀಕರಣ.
ಹ್ಞೂ ಹ್ಞೂ. ಸೊ ಸಿನಿಮಾ ರಂಗದಲ್ಲಿ ಮತ್ತು ಇದರಲ್ಲಿ ಎರಡರಲ್ಲೂ ಬ್ಯುಸಿಯಾಗಿದ್ದೀರಿ ನೀವು, ಬ್ಯುಸಿಯಾಗಿರುವ ಸ್ಟಾರ್.
ಹಾಂ, ಅದು ಅಲ್ಲದೆ ಈಗ body builder ವಿದ್ಯಾರ್ಥಿಗಳನ್ನು ಟ್ರೈನಿಂಗ್ ಮಾಡ್ತಾ ಇದ್ದೀರಾ, ಹೇಗೆ ಸಮಯವನ್ನು ಸರಿದೂಗಿಸ್ಕೊಂಡು ಹೋಗ್ತೀರಾ ಅಂದರೆ?
ಸ್ವಲ್ಪ ಮಟ್ಟಕ್ಕೆ. ಹೌದು. ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ನಾನು ಮಾಡುವಂಥದ್ದು ಆನ್ಲೈನ್ ಕನ್ಸಲ್ಟೇಷನ್.
ಓಕೆ.
ಅಂದರೆ ನಾನು ಮುಂಚೆ ಕೋವಿಡ್ ಮುಂಚೆ ನಾನು ಒಬ್ರಿಗೊಬ್ರು ನಾನು ಟ್ರೈನ್ ಮಾಡ್ತಾಯಿದ್ದೆ. ಈ ಕೋವಿಡ್ ಆದಮೇಲೆ ಇಡೀ ಪ್ರಪಂಚ ಬದಲಾಗ್ತಾ ಬಂತು. ಹಾಗಾಗಿ ನಾನು ಇವಾಗ ಆನ್ಲೈನ್ ಕನ್ಸಲ್ಟೇಷನ್ ಮಾಡೋದು. ನನ್ನ ಕ್ಲೈಂಟ್ಸು ಅಮೇರಿಕಾ, ಸಿಂಗಪೂರ್ ಮತ್ತು ಕೆನಡಾದಲ್ಲಿದ್ದಾರೆ. ಅವರ ಟೈಮ್ ನೋಡಿಕೊಂಡು ಅಲ್ಲಿಂದ ನಾನು ಮನೆಯಿಂದ ನಾನು ಅವರಿಗೆ ಕನ್ಸಲ್ಟೇಷನ್ ಮಾಡೋದು ದಿನನಿತ್ಯ ಅವರಿಗೆ.
ಓ, ಸೊ ಜೀವನೋಪಾಯಕ್ಕೆ ಈಗ ಹೇಗೆ ನಿಮ್ಮದು ಚಿತ್ರರಂಗ ಇದೆ ಮತ್ತು ಬೇರೆ ಏನಾದರೂ ಇದೆಯಾ?
ಇಲ್ಲ, ನನಗೆ ಜೀವನೋಪಾಯಕ್ಕೆ ಇದು ಫಿಟ್ನೆಸ್ ತುಂಬ ಅದ್ಭುತವಾಗಿದೆ ಅದು.
ಓಕೆ, ಸೊ ಫಿಟ್ನೆಸ್ ಟ್ರೈನಿಂಗ್ ಮಾಡ್ತೀರಾ?
ಹೌದು, ಆನ್ ಆನ್ಲೈನ್ ಕನ್ಸಲ್ಟೇಷನ್ ಮಾಡ್ತಾ ಇದ್ದೀನಿ, ಅದು ತುಂಬ ಚೆನ್ನಾಗಿದೆ ಸದ್ಯಕ್ಕೆ.
ಓಕೆ ಓಕೆ. ಸೊ ಇದು ಅಲ್ಲದೆ ಈಗ ಚಿತ್ರರಂಗದಲ್ಲಿ ನಿಮಗೆ ಯಾವ ಪಾತ್ರಗಳನ್ನು ಕೊಡ್ತಾರೆ? ಈಗ ನೀವು ಹೆಚ್ಚಾಗಿ body builder ಆಗಿ ಹೆಸರು ಮಾಡಿದವರು.
ಹ್ಞೂ
ಸೊ ಚಿತ್ರರಂಗದಲ್ಲಿ ಈಗ ಸಿನಿಮಾದಲ್ಲಿ ನಿಮಗೆ ಯಾವ ಥರದ ಪಾತ್ರ ಕೊಡ್ತಾರೆ? ನಿಮ್ಮದೇ ಬಾಡಿ ಬಿಲ್ಡಿಂಗ್ ಪಾತ್ರಗಳನ್ನು ಕೊಡ್ತಾರಾ ಅಥವಾ ನಿಮ್ಮದೇ ಯಾವ್ದು?
ಇಲ್ಲ ಇಲ್ಲ, ನಾನು ಕಡಾಖಂಡಿತವಾಗಿ ತುಂಬ ಜನ ರಘು ರಾಮಪ್ಪ ದೇಹದಾಢ್ಯ, ಶರ್ಟ್ ಬಿಚ್ಚಬೇಕು, ಸಿಕ್ಸ್ ಪ್ಯಾಕ್ ತೋರಿಸ್ಬೇಕು ಅನ್ನೋದು ಎಲ್ಲರ ಮನೋಭಾವ.
<laughs> ಹಾಂ,
ಅದು ನಾನು ಮಾಡೋದಿಲ್ಲ. ಸಿ, ಯಾಕಂತಂದರೆ ನಾನು ನಾಯಕ ನಟನಾಗಿ ಮೂರು ಸಿನಿಮಾ ಮಾಡಿದೆ. ಅದಾದ ನಂತರ ಕೆಲವು ಗೆಸ್ಟ್ ಅಪಿಯರೆನ್ಸ್ ಮಾಡಿದೆ. ಸಿನಿಮಾ ಅನ್ನೋದು ನಿಮ್ಮ ದೇಹದಾಢ್ಯ ತೋರಿಸೋದಲ್ಲ, ನಿಮ್ಮ ಪ್ರತಿಭೆ ತೋರಿಸ್ಬೇಕಲ್ಲ ಆಗತ್ತೆ ಅಲ್ಲಿ.
ಹ್ಞೂ.
ಸೊ ಹಾಗಾಗಿ ಅದಕ್ಕೆ ಜಾಸ್ತಿ ಒತ್ತು ಕೊಡ್ತೀನಿ ನಾನು.
ಒಂದು ಸಾರಿ ದೇಹ ತೋರಿಸ್ಬೋದು, ಬಟ್ ಅಲ್ಲಿ ಪ್ರತಿಭೆ ಇಲ್ಲಾಂದರೆ ತುಂಬ ಕಾಲ ಉಳಿಯಲಿಕ್ಕಾಗಲ್ಲ.
ಇಲ್ಲ, ಎಷ್ಟು ಸತಿ ನಿಮ್ಮ ಪ್ರತಿಭೆ ಬೇಕಲ್ಲಿ ಸಿನಿಮಾ ರಂಗಕ್ಕೆ.
ಹ್ಞೂ.
ನನಗೆ ಯಾವುದೇ ಥರ ಪಾತ್ರ ಕೊಟ್ಟರು ಅದು ಮಾಡಬಲ್ಲೆ ಅನ್ನೋ ಒಂದು ವಿಶ್ವಾಸ ಇದೆ ನನಗೆ.
ಒಂದು ವೇಳೆ ನಿಮಗೆ ಸಿನಿಮಾದಲ್ಲೇ ಹೆಚ್ಚು ಜನಪ್ರಿಯತೆ ಬರುತ್ತೆ, ಹೆಚ್ಚು ಪಾತ್ರಗಳು ಬರ್ತವೆ ಅಂತ ಹೇಳಿದ್ರೆ ನೀವು ಆ ಕಡೆ ಹೆಚ್ಚು ಒಲವು ಕೊಡ್ತೀರಾ ನಿಮ್ಮ ದೇಹದಾಢ್ಯವನ್ನು ಬಿಟ್ಟು?
ಇಲ್ಲ, ದೇಹದಾಢ್ಯ ಬಂದು ನನ್ನ ಜೀವನ ಶೈಲಿ ಅದು.
<laughs> ಓಕೆ.
ಆ ಜೀವನ ಶೈಲಿ ಬದಲಾಗಲ್ಲ. ಜೀವನ ಶೈಲಿ ಹೆಂಗಂದ್ರೆ ದಿನನಿತ್ಯ ನಾನು ಮಲಗುವಂಥದ್ದು, ನಾನು ತಿನ್ನೋ ಆಹಾರ, ಮತ್ತು ನನ್ನ ದೇಹ ದಂಡಿಸೋದು, ವ್ಯಾಯಾಮ ಮಾಡೋದು, ಅದು ಶೈಲಿ. ಅದು ಅದು ಬದಲಾಗಲ್ಲ, ಅದು ಯಾವತ್ತೂ ಬದಲಾಗಲ್ಲ.
ಹ್ಞೂ. ಈಗ ನ್ಯಾಚುರಲ್ ಅಂತ ಹೇಳಿದ್ರೆ ನೀವು ಈ ಥರದ ಮಸಲ್ಸ್ಗಳು ಇವೆಲ್ಲ ಬಾಡಿಯನ್ನು ಟೋನ್ ಮಾಡೋದು ಇದೆಲ್ಲ ಯಾವುದೇ ರೀತಿಯ ನೀವು ಸಪ್ಲಿಮೆಂಟ್ಸ್ ಅದನ್ನೆಲ್ಲ ಬಳಸಲಿಕ್ಕೆ ಇಲ್ವಾ ಅದರಲ್ಲಿ?
ಹ್ಞೂ ಹ್ಞೂ ಸಿ, ನಮ್ಮಲ್ಲೇ ಒಂದು ಅರಿವು ಮೂಡಬೇಕಾಗತ್ತೆ. ಸಪ್ಲಿಮೆಂಟಿಗೂ ಸ್ಟೆರಾಯ್ಡ್ಸ್ಗೂ ಬಹಳ ವ್ಯತ್ಯಾಸ, ಡಿಫ್ರೆನ್ಸ್ ಇದೆ.
ಡಿಫ್ರೆನ್ಸ್ ಇದೆ, ಹೌದು ಗೊತ್ತಿದೆ.
ಸಪ್ ಸ್ಟೆರಾಯ್ಡ್ಸ್ ಅಂದರೆ ನಮ್ಮ ದೇಹದಲ್ಲಿರುವಂಥ ಹಾರ್ಮೋನ್ಸ್ಗಳನ್ನ ಜೊತೆಗೆ ಆಟ ಆಡುವಂಥ ವಸ್ತುಗಳು.
ಹ್ಞೂ, ಆಡುವಂಥದ್ದು ಹೌದು.
ಸಪ್ಲಿಮೆಂಟ್ ಅಂತಂದರೆ ಉದಾಹರಣೆಗೆ ಈ ಫುಡ್ಡು ನಮಗೆ ಆ ಸಪ್ಲಿಮೆಂಟ್ ಮಾಡುತ್ತೆ.
ಹಾಗೆ ಸಪ್ಲಿಮೆಂಟ್ ಮಾಡುತ್ತೆ ಅಂದರೆ ಹಾಂ ಹ್ಞೂ
ಉದಾಹರಣೆಗೆ ತುಂಬ ಜನಕ್ಕೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಇವಾಗ ವೇ ಪ್ರೋಟೀನ್ ಅಂತ ಹೇಳ್ತೀವಿ. ವೇ ಪ್ರೋಟೀನ್ ಅಂದರೆ ಏನು? It's a by product of milk.
Milk
ಹಾಲಿಂದ ಮಾಡಿದಂತು. ಈ ಚಿಕ್ಕ ಮಕ್ಕಳಿಗೆ ಸೆರೆಲ್ಯಾಕ್ ಕೊಡ್ತಾರಲ್ಲ, ಮಿಲ್ಕ್ ಪೌಡರ್ ಎಲ್ಲ ಕೊಡ್ತಾರೆ, ಅದು ವೇ ಪ್ರೋಟೀನೇ, ಅದು ವೇನೇ.
ವೇನೆ, ಹೌದು.
ಅದು ತಗೊಳೋದ್ರಿಂದ ಏನು ಸಮಸ್ಯೆ ಇಲ್ಲ. ಹ್ಞೂ
ಆ ಥರ ಸಪ್ಲಿಮೆಂಟ್ಸ್ ತಗೊಂಡ್ರೆ ಆ ರೀತಿ ನೀವು ದೇಹವನ್ನು ಕೂಡ ದಂಡಿಸಬೇಕಾಗುತ್ತೆ ಅಲ್ವಾ? ಅದು ಹೌದು.
ಹೌದೌದು, ಖಂಡಿತವಾಗ್ಲೂ. ಸಪ್ಲಿಮೆಂಟು ನಮ್ಮ ಡಾಕ್ಟ್ರೇ ಹೇಳ್ತಾರೆ, ಒಬ್ಬ ವಯಸ್ಸಾದವ್ರಿಗೆ ನಿಮಗೆ ಪ್ರೋಟೀನ್ ಅಂಶ ಕಮ್ಮಿ ಇದೆ, ವೇ ಪ್ರೋಟೀನ್ ತಗೊಳ್ಳಿ.
ಕೆಲವು ಸಪ್ಲಿಮೆಂಟ್ಸ್ ತಗೊಳ್ತಾರೆ, ಬಟ್
ಒಂದು ಚಿಕ್ಕ ಮಗುಗೂ ವೇ ಪ್ರೋಟೀನ್ ಕೊಡ್ತಾರೆ. ನಮ್ಮ ಜನಕ್ಕೆ ವೇ ಪ್ರೋಟೀನ್ಗೂ ಸ್ಟೆರಾಯ್ಡ್ಸ್ಗೂ ವ್ಯತ್ಯಾಸ ಗೊತ್ತಿಲ್ಲದೆ ಸ್ವಲ್ಪ ಕನ್ಫ್ಯೂಸ್ ಆಗೋಗಿದ್ದಾರೆ.
ಹ್ಞೂ ಸರಿ, ಈಗ ನೀವು ನೈಸರ್ಗಿಕವಾಗಿ ನೀವು ಇದು ಮಾಡಬೇಕಾದ್ರೆ ನೀವು ಬೇರೆಯವ್ರಿಗಿಂತ ಸ್ವಲ್ಪ ಇನ್ನೂ ಹೆಚ್ಚು ಕಷ್ಟಪಡಬೇಕಾಗತ್ತೆ ಆ ಥರ ಮಸಲ್ಸ್ ಬಿಲ್ಡ್ ಮಾಡಬೇಕಲಿಕ್ಕೆ.
ಹ್ಞೂ ಹೌದು, ಕಷ್ಟ ಅಂದರೆ ಅಷ್ಟೇ ಮಾಡಬೇಕಾಗತ್ತೆ, ಸ್ವಲ್ಪ ಮಟ್ಟಕ್ಕೆ ಕಷ್ಟಪಡಲೇಬೇಕಾಗತ್ತೆ. ಯಾಕಂದರೆ ನಾವು ನೈಸರ್ಗಿಕವಾಗಿ ಮಾಡೋದ್ರಿಂದ ನಮಗೆ ಬರುವಂಥ ರಿಸಲ್ಟ್ಸು ಕೆಲವು ತಿಂಗಳಲ್ಲಿ ಬರಲ್ಲ, ಅದು ಹೋಗ್ತಾ ಹೋಗ್ತಾ ಸ್ವಲ್ಪ ವರ್ಷಗಳ ತಪಸ್ಸು.
ಇದು ವರ್ಷಗಳ ತಪಸ್ಸು ಅಂತ ಹೇಳ್ತಾರಲ್ವಾ, ವರ್ಷಾನುಗಟ್ಟಲೆ.
ಹೌದು, ವರ್ಷಗಳ ತಪಸ್ಸು ಮಾಡಬೇಕಾಗುತ್ತೆ ನಾವು.
<laughs> ಹಾಂ
ನನಗೆ ಯಾವುದೇ ಥರ ದುರಭ್ಯಾಸ ಇಲ್ಲ, ಕುಡಿಯೋಲ್ಲ, ಸಿಗರೇಟ್ ಎಲ್ಲ.
ಹ್ಮ್
ಹಾಗಾಗಿ ಆ ಲೈಫ್ ಸ್ಟೈಲ್ ಡಿಸಿಪ್ಲಿನ್ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಹ್ಮ್ ಅದೇ ಒಳ್ಳೆ ಅಭ್ಯಾಸಗಳನ್ನು ಬೆಳೆಸಬೇಕಲ್ಲ, ಅದಕ್ಕೊಂದು ಪೂರಕ ವಾತಾವರಣ ಬೇಕಾಗುತ್ತಲ್ಲ. ಈಗ ನೀವು ನಿಮ್ಮ ಪ್ರೋಟೀನ್ ಅಥವಾ ಈ ಥರದನ್ನು ಮಾಡಬೇಕಾದ್ರೆ ಸಪ್ಲಿಮೆಂಟ್ಸ್ ಇದೆಲ್ಲ ಮನೆಯಲ್ಲೂ ಕೂಡ ಅದಕ್ಕೆ ಸರಿಯಾದ ಸಮಯಕ್ಕೆ ನಿಮಗೆ ಇದನ್ನು ಮಾಡಿಕೊಡುವವರು, ಒದಗಿಸಿಕೊಡುವವರು ಬೇಕಾಗುತ್ತಲ್ಲ.
ಖಂಡಿತವಾಗ್ಲು.
ಸೊ ಅವರ ಸಪೋರ್ಟ್ ಕೂಡ ಬೇಕಾಗುತ್ತಲ್ವಾ?
ಹೌದು ಹೌದು ಹೌದು. ನಮ್ಮ ತಾಯಿಗೆ ಹ್ಯಾಟ್ಸ್ ಆಫ್, ಅವರು ತುಂಬ ಸಪೋರ್ಟ್ ಮಾಡ್ತಾರೆ, ಅವರು ಅಡುಗೆ ಮಾಡಿಕೊಡ್ತಾರೆ, ಒಳ್ಳೊಳ್ಳೆ ಆಹಾರ. ಯಾಕಂದರೆ ಅವ್ರು ಮಾಡೋದ್ರಿಂದನೇ ನಾನು ನಮ್ಮ ತಂದೆ ಒಳ್ಳೆ ದೇಹ ಇಟ್ಕೊಬೇಕಾಗತ್ತೆ. ಅವರು ಮಿಸ್ ಹೊಡೆದ್ರು ಅಂದರೆ ಕಷ್ಟ ಆಗುತ್ತೆ ನಮಗೆ. ಕೆಲವು ಬಾರಿ ನಾನೇ ನನ್ನ ಆಹಾರನ ನಾನು ತಯಾರಿ ಮಾಡ್ಕೋತೀನಿ ಅವ್ರಿಗೆ ಪಾಪ.
ನೀವು ಮಾಡ್ತೀರಾ? ಸೊ ಎಷ್ಟು ಗಂಟೆಗಳ ಕಾಲ ನೀವು ನಿಮ್ಮ ದೇಹವನ್ನು ದಂಡಿಸಬೇಕಾಗುತ್ತೆ? ಅಂದ್ರೆ ಪ್ರತಿದಿನ ಇದಕ್ಕೆ ಒಂದು there is no rest ಅಂತ ಹೇಳಲ್ಲ, ಅಂದ್ರೆ ವಾರದಲ್ಲಿ ಒಂದು ದಿವಸ ಏನಾದರೂ ರೆಸ್ಟ್ ಅಥವಾ ಎರಡು ದಿವಸ ಕೊಡ್ಬೋದು,
ಇಲ್ಲ, ವಾ ಸಿ ನಾನು ವಾರಕ್ಕೆ ಐದು ದಿನ ಎಕ್ಸಸೈಸ್ ಮಾಡ್ತೀನಿ, ಎರಡು ದಿನ ರೆಸ್ಟ್ ಕೊಡ್ತೀನಿ.
ಅದಕ್ಕೆ ರೆಸ್ಟ್ ಕೊಡ್ತೀರಾ?
ದಿನಕ್ಕೆ ಒಂದು ತಾಸು ಅಥವಾ ಒಂದೂವರೆ ತಾಸು ಅಷ್ಟೇ ಅಷ್ಟೇ ಸಾಕು.
ಸಾಕಾಗುತ್ತಾ?
ಇವಾಗ ಕಾಂಪಿಟೇಷನ್ ಇತ್ತು ಅಂದರೆ ಸಂಜೆ ಹೊತ್ತಲ್ಲೇ ಒಂದು ಮೂವತ್ತು ನಲವತ್ತು ನಿಮಿಷ ಕಾರ್ಡಿಯೋ ಅಂತ ಒಂದು ಎಕ್ಸಸೈಸ್ ಮಾಡ್ಕೊತೀನಿ.
ಹ್ಮ್ ಹೌದು, ಕಾರ್ಡಿಯೋ.
ವಾಕ್ ಹೋಗೋದು ಅಥವಾ ಸೈಕ್ಲಿಂಗ್ ಹೋಗೋದು, ಇದನ್ನು ನಾನು ಅಳವಡಿಸ್ಕೊತೀನಿ.
ಹ್ಮ್
ಬೆಳಗ್ಗೆ ನಾನು ಸ್ವಲ್ಪ ವೆಯ್ಟ್ ಟ್ರೈನಿಂಗ್ ಮಾಡ್ಕೊತೀನಿ.
ಹ್ಮ್ ಸೊ ಅಷ್ಟೇ ಸಾಕಾಗುತ್ತಾ? ಈಗ ಬಾಡಿ ಮಸಲ್ಸ್ ಬಿಲ್ಡ್ ಮಾಡಬೇಕಾದ್ರೆ ನಿಮ್ಮ ಮಸಲ್ಸ್ಗಳನ್ನೆಲ್ಲ ಬಿಲ್ಡ್ ಮಾಡಬೇಕಾದ್ರೆ ಅದಕ್ಕೆಲ್ಲ ನಾನು ಬಹಳಷ್ಟು ಜನ ಹತ್ರ ಮಾತಾಡಿದೆ, ಅವ್ರು ಹೇಳ್ತಾರೆ ಬೆಳಿಗ್ಗೆ ಸಂಜೆ ಎಲ್ಲ ಇದು ಮಾಡಬೇಕಾಗುತ್ತೆ ಅಂತೇಳಿ.
ನಿಮಗೆ ಬ ಸಿ ಇಲ್ಲ, it's it's ಇಲ್ಲ ತಪ್ಪು ಮಾಹಿತಿ. It's about intensity of your workout ಅಂತಾರೆ. ಆಯ್ತು, ನೀವು ಒಂದು intensity ನೀವು ಒಂದು ತಾಸಲ್ಲಿ ಮಾಡಿದ್ರೆ ಸಾಕು ನಿಮಗೆ.
Intensive workout, yeah
ಇನ್ನು ಇಪ್ಪತ್ತ್ಮೂರು ತಾಸು ನೀವು ಏನು ಮಾಡ್ತೀರಾ ಅದು ಮುಖ್ಯ. ಟ್ವೆಂಟಿ ತ್ರೀ ಅವರ್ಸಲ್ಲೇ ನೀವು ಯಾವ ಥರ ನಿದ್ದೆ ಮಾಡಿದ್ದೀರಾ, ರಿಕವರಿ ಹೇಗೆ ನಡೀತಿದೆ, ಊಟ ಯಾವ ಥರ ಸೇಫ್ಟಿ, ಅದು ನಾವು ಗಮನ ಹರಿಸ್ಬೇಕಾಗತ್ತೆ. ಈ ಒಂದೂವರೆ ಅವರ್ ವರ್ಕೌಟ್ಗಿಂತ ನಮ್ಗೆ ಇಪ್ಪತ್ತ್ಮೂರು ಅವರೇ ತುಂಬ ಮುಖ್ಯ ಆಗೋದು.
okay okay so apart from the field ಇಪ್ಪತ್ತ್ಮೂರು ಗಂಟೆಗಳಲ್ಲಿ ನೀವು ಏನು ಮಾಡ್ತೀರಿ ಅನ್ನೋದರ ಮೇಲೆ ನಿಮ್ಮ ಭವಿಷ್ಯ ಅಡಗಿರ್ತಾ ಇರ್ತದೆ ದೇಹದಾಢ್ಯದಲ್ಲಿ.
ಹೌದು, ಪ್ರತಿಯೊಂದು ನಾನು ಯಾವ ವಸ್ತು ಬಾಯಿಗೆ ಹಾಕೊತಾ ಇದ್ದೀನಿ, ಏನು ತಿಂತಾ ಇದ್ದೀನಿ, ಅದ್ರಲ್ಲಿ ಎಷ್ಟು ಕ್ಯಾಲರಿ ಇದೆ, ಅದೆಲ್ಲ ನೋಡ್ಕೊಬೇಕಾಗಿದೆ ಕಾಂಪಿಟೇಷನ್ ಇರುವಾಗ.
ಹ್ಮ್ ಅಲ್ಲ, ಏನಾದ್ರು ತಿನ್ನುವಾಗ ಇದನ್ನ ಅಯ್ಯೋ ನಾನು ತಿನ್ಬಹುದಾ ಅಂತ ಯೋಚಿಸಿ ತಿಂದ್ರೆ ಒಂಥರ ಅದು ಹಿಂಸೆ ಆಗಲ್ವಾ ರಘು?
ಹಾಂ, ಇಲ್ಲ, ಇವಾಗ ಎರಡು ರೀತಿ ಇದೆ. ಒಂದು ಡಯಟ್ ಮಾಡೋದು, ಇನ್ನೊಂದು ಲೈಫ್ ಸ್ಟೈಲ್ ಚೆನ್ನಾಗಿ ಇಟ್ಕೊಳೋದು.
ಹಾಂ ಓಕೆ
ಸದ್ಯಕ್ಕೆ ನನ್ನ ಮುಂದಿನ ಕಾಂಪಿಟೇಷನು ಮುಂದಿನ ವರ್ಷ ಇರೋದ್ರಿಂದ ನಾನು ಲೈಫ್ ಸ್ಟೈಲ್ ಚೆನ್ನಾಗಿ ಇಟ್ಕೊಂಡು ಹೆಲ್ತಿ ಈಟಿಂಗ್ ಮಾಡ್ತಾ ಇದ್ದೀನಿ, ಡಯಟ್ ಮಾಡ್ತಿಲ್ಲ.
ಹ್ಮ್ ಓಕೆ
ಈ ಡಯಟ್ ಮಾಡೋದಂದರೆ ನೀವು ಕಾಂಪಿಟೇಷನ್ ಮಾಡಬೇಕಂದಾಗ ಈ ಡಯಟ್ ಅನ್ನೋದು ಇದು ಹೌದು.
ಫುಲ್ ಬದಲಾವಣೆ ಆಗಬೇಕು, ಅದು ನೀವು ಟೇಪರಿಂಗ್ ಅದು ಇದೆಲ್ಲ ಮಾಡಬೇಕಾಗುತ್ತಲ್ಲ ಅದಕ್ಕೆ,
ಈಗ ಡಯಟ್ ಬಂದುಬಿಟ್ಟು ಒಂದು ಗಾದೆ ಇದೆ ಇಂಗ್ಲೀಷಲ್ಲಿ, ಡಯಟ್ ಡೈಸ್ ಫಾಸ್ಟ್ ಅಂತಾರೆ. ಇವಾಗ ನೀವು ಡಯಟ್ ಬರೋದು ಮೂರು ನಾಲ್ಕು ತಿಂಗಳು ಮಾಡ್ತೀರಾ, ಐದನೇ ಮುಂದುವರ್ಸೋಕ್ಕಾಗಲ್ಲ.
ಅದನ್ನು ಮುಂದುವರಿಸಲಿಕ್ಕೆ ಕಷ್ಟ. ಹೌದು,
ನೀವು ಆಹಾರ ಪದ್ಧತಿನೇ ಬದಲಾಯಿಸಿ. ಇವಾಗ ನೀವು ತಿನ್ನೋ ಆಹಾರ ಯಾವ ಥರ ಎಣ್ಣೆ ಬದಲಾಯಿಸ್ತಿದ್ದೀರಾ ಅಥವಾ ಬೇರೆ ಏನಾದರೂ ತಿಂತಿದ್ದೀರಾ, ಅದನ್ನು ಬದಲಾಯಿಸ್ಕೊಂಡ್ರೆ ಸಕ್ಕರೆ ಎಲ್ಲ ಕಮ್ಮಿ ಮಾಡಿದ್ರೆ ನಿಮಗೆ ಅದು life style change, automatic life style change ಆಗುತ್ತೆ.
automatic automatic ಹೌದು. ಈ ಥರದ ಬದಲಾವಣೆಗಳು ನಿಮ್ಮ ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಕೂಡ ನೀವು ತುಂಬಿಸ್ಲಿಕ್ಕೆ ಅಥವಾ ಅವರಲ್ಲಿ ಈ ಥರದ ಭಾವನೆಗಳನ್ನು ತುಂಬಿಸ್ಲಿಕ್ಕೆ ನಿಮಗೆ ಸಾಧ್ಯ ಆಗಿದೆಯಾ?
ಓ, ಖಂಡಿತವಾಗ್ಲೂ. ನಾನು ಕೆಲವು ಪತ್ರಿಕೆಗೆ ನಾನು ಒಂದು ಕಾಲಮ್ ಬರೀತಿದ್ದೆ ಕೆಲವು ವರ್ಷಗಳ ಹಿಂದೆ. ಅದರಲ್ಲಿ ತುಂಬ ಜನ ವಿದ್ಯಾರ್ಥಿಗಳು ನಮಗೆ ಪ್ರಶ್ನೆ ಕೇಳ್ತಾಯಿದ್ರು. ಅವ್ರಿಗೆ ಈ ಥರ ಎಲ್ಲ ಉತ್ತರ ಕೊಟ್ಟು ಯಾವ ಥರ ಲೈಫ್ ಸ್ಟೈಲ್ ಇರಬೇಕು. ಈಗ ಇವತ್ತಿಗೂ ಅಷ್ಟೇ ನನ್ನ ಸಾಮಾಜಿಕ ಜಾಲತಾಣದಲ್ಲಿ ನನಗೆ ತುಂಬ ಪ್ರಶ್ನೆಗಳು ಬರ್ತಾರೆ ಯುವಕರಲ್ಲೇ. ಅವರಿಗೆ ಆದಷ್ಟು ನಾನು ಎಷ್ಟಾಗುತ್ತೆ ಅಷ್ಟು ಅವ್ರಿಗೆ ಉತ್ತರಿಸ್ತಿದ್ದೀನಿ. ಈಗ ಕಲ್ಚರ್ ಸ್ವಲ್ಪ ಬದಲಾಗಿದೆ. ನೀವು ನೋಡೋದು ತುಂಬ ಯುವಕರು ಯುವತಿಯರು ಪಬ್ ಕಲ್ಚರ್ ಅನ್ನೋದು ಸ್ವಲ್ಪ ಜಾಸ್ತಿನೇ ಮೊರೆ ಹೋಗಿದ್ದಾರೆ.
ಹೌದು,
ಅಲ್ಲಿ ಅವರಿಗೆ ಲೈಫ್ ಸ್ಟೈಲ್ ಆಗಲಿ, ನಿದ್ರೆ ಮಾಡುವಂಥ ವಿಚಾರಗಳಾಗಲಿ ಎಲ್ಲ ಎಡವುತ್ತಿದ್ದಾರೆ. ಆರೋಗ್ಯದ ಬಗ್ಗೆ ಯಾರಿಗೂ ನೀವು ಅಷ್ಟು ಗಮನ ಇಲ್ಲ. ಯಾವುದೇ ಹೆಣ್ಮಕ್ಳಿಗಾಗಲಿ ಕೇಳಿ, ಅವರಿಗೆ P C O D problem ಆಗಿರುತ್ತೆ ಅಥವಾ ಮೆಂಟಲ್ ಹೆಲ್ತ್ ಡಿಸಾರ್ಡರ್ ಇರುತ್ತೆ. ಯಾರಿಗೆ I am stressed ಅಂತಾರೆ ಅಥವಾ ಮೆಂಟಲಿ not ಫೀಲಿಂಗ್ ಗುಡ್ ಅಂತ.
ಹೌದು,
Because of ಇದು ಯಾಕಂತಂದ್ರೆ ಅವ್ರ ಲೈಫ್ ಸ್ಟೈಲು. ನೀವು ಒಂದು ಸತಿ ನಿಮ್ಮ ವ್ಯಾಯಾಮ ಸ್ಟಾರ್ಟ್ ಮಾಡಿದ್ರೆ ದೇಹಕ್ಕೆ ಒಂದಕ್ಕೆ ಅಲ್ಲ, ನಿಮ್ಮ ಮಾನಸಿಕವಾಗೂ ನಿಮ್ಮನ್ನ ಅದು ಸದೃಢವಾಗಿ ಇಟ್ಕೊಳತ್ತೆ, ನಿಮ್ಮ ಮೂಳೆ ಗಟ್ಟಿಯಾಗಿರುತ್ತೆ ಎಲ್ಲ ವಿಚಾರಗಳಲ್ಲೇ.
ಗಟ್ಟಿಯಾಗಿರುತ್ತೆ. ಹೌದು, ಅಂದರೆ ಮನಸ್ಸು ಮತ್ತು ದೇಹ ಎರಡಕ್ಕೂ ನೀವು ವ್ಯಾಯಾಮ ಕೊಟ್ಟಾಗೆ ಅದಲ್ವಾ?
ಹೌದು ಹೌದು, ವ್ಯಾಯಾಮ ಅನ್ನೋದು ಎರಡಕ್ಕೂ, ಬರೀ ದೇಹಕ್ಕೆ ಒಂದಕ್ಕೆ ಅಲ್ಲ.
ಹೌದು.
ದೇಹದಾಢ್ಯ ಪಟ್ಟು ಅಂದ್ರೆ ದೇಹದಾಢ್ಯ ಭಾರಿ ದಾಯಿತಾಕಾರ ದೇಹದಾಢ್ಯ ಅನ್ಬೋದು. ಅವನ ಮನಸ್ಸು ಬುದ್ಧನ ಥರ ಇರುತ್ತೆ, ಕಾಮ್, ಪೀಸ್ಫುಲ್, ಕಂಪೋಸ್ಡ್ ಆಗಿರುತ್ತೆ.
ಹ್ಞೂ ಸೊ ಇದು ಸ್ಪರ್ಧೆಯಲ್ಲೂ ಕೂಡ ನಿಮಗೆ ಸಹಕಾರಿಯಾಗತ್ತಲ್ಲ?
ಹೌದು, ಖಂಡಿತವಾಗ್ಲು.
You need to be very composed and cool.
ಹೌದು, ಖಂಡಿತ. ನಾವು ಸ್ಟ್ರೆಸ್ ತಗೊಳಕ್ಕೆ ಹೋಗ್ಬಾರ್ದು. ನಾವು ಯಾವತ್ತು ನಾವು ಸ್ಟ್ರೆಸ್ ತಗೊಂತೀವಿ ಅವಾಗ ನಮ್ಮ ದೇಹದಲ್ಲೇ ಬದಲಾವಣೆ ಆಗುತ್ತೆ.
ಅದೇ ಕಾಂಪಿಟೇಷನ್ಗೆಲ್ಲ ಹೋದಾಗ ನೀವು ಬೇರೆಯವರನ್ನು ನೋಡಿ ನಿಮಗೆ ಟೆನ್ಷನ್ ಆಗೋದಿಲ್ವಾ?
ಇಲ್ಲ, ನಮ್ಗೆ ಆ ಕಾನ್ಫಿಡೆನ್ಸ್ ಲೆವೆಲ್ ಇರಬೇಕು ನಿಜವಾಗ್ಲು.
ಓಕೆ, ಹಾಂ.
ಯಾಕಂದರೆ ನೀವು ಒಂದ್ಸತಿ ಸ್ಟ್ರೆಸ್ ಅಂತ ತಗೊಂಡ್ರೆ ನಿಮ್ಮ ಬಾಡಿಯಲ್ಲಿ ಕಾರ್ಟಿಸೋಲ್ ಹಾರ್ಮೋನ್ ಎಂಬುದು ರಿಲೀಸ್ ಆಗುತ್ತೆ.
ಅಲ್ಲ, ಬಟ್ ಬಟ್ ಈ ಥರದ ಕಾನ್ಫಿಡೆನ್ಸ್ ಎಲ್ಲರಲ್ಲೂ ಇರುತ್ತಲ್ವಾ?
ಇರುತ್ತೆ, ಬಟ್ ಅದು ಸ್ವಲ್ಪ ಕಷ್ಟ. ಕೆಲವರು ಕುಗ್ಬಿಡ್ತಾರೆ ನೋಡಿದಾಗ.
ನಿಮಗೆ ಅಂಥ ಸಂದರ್ಭ ಯಾವಾಗಲೂ ಬಂದೇ ಇಲ್ವಾ?
ಇಲ್ಲ, ನನಗೆ ಸಿಂಗಪುರಲ್ಲೇ ನಾನು ಮೊದಲನೇ ಬಾರಿ ನಾನು ಹೋದಾಗ ಒಂದು ಚೂರು ಸ್ವಲ್ಪ ಎಡವಿದೆ. ನ್ಯೂಜಿಲ್ಯಾಂಡ್ಗೆ ಹೋದಾಗ ನನಗೊಂದು ಕಾನ್ಫಿಡೆನ್ಸ್ ಇತ್ತು, ನಾನೇ ಬೆಸ್ಟು, ನಾನು ಗೆಲ್ತೀನಿ ಹೋಗಿ, ನಾನು ಭಾರತದ ಬಾವುಟ ಅಲ್ಲಿ ಹಿಡಿತೀನಿ ಅಲ್ಲಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು. ಅದೊಂದು ಧೈರ್ಯ ಇದು ಇತ್ತು, ಹಾಗಾಗಿ ಅಲ್ಲಿ ಹೋಗಿ ಗೆದ್ದೆ.
ಕೆ ರಘು, ಖುಷಿಯಾಯಿತು. ನಿಮ್ಮಂಥ ಯುವಕರು ಅಂದರೆ ಸಾಮಾಜಿಕ ಜಾಲತಾಣದ ಶೀಘ್ರದಲ್ಲೇ ಐಡೆಂಟಿಟಿ ಬೇಕು, ರೆಕಗ್ನಿಷನ್ ಬೇಕು ಅಥವಾ ರಿಸಲ್ಟ್ಸ್ ಬೇಕು ಎನ್ನುವ ಈ ಕಾಲದಲ್ಲಿ ನೈಸರ್ಗಿಕವಾಗಿ ಬಾಡಿ ಬಿಲ್ಡಿಂಗ್ನಲ್ಲಿ ಬಹಳ ವರ್ಷಗಳ ತಪಸ್ಸು ಮಾಡ್ತಾ ಈ ರೀತಿ ನೀವು ಸಾಧನೆ ಮಾಡಿದಿರಿ. ಮುಂದಿನ ವರ್ಷ ನಿಮಗೆ ಖಂಡಿತ ನಡೆಯುವ ಸ್ಪರ್ಧೆಯಲ್ಲಿ ಯಶಸ್ಸು ಲಭಿಸ್ತಲಿ ಅಂತ ನಾವು ಆಶಿಸ್ತೇವೆ. ಧನ್ಯವಾದಗಳು.
Thank you madam, thank you.
ಇದುವರೆಗೆ ಅಂತಾರಾಷ್ಟ್ರೀಯ ಮಟ್ಟದ ನೈಸರ್ಗಿಕ ದೇಹದಾರ್ಢ್ಯಪಟು ರಘುರಾಮಪ್ಪ ಜೊತೆಗಿನ ಮಾತುಕತೆಯನ್ನ ಕೇಳಿದ್ರಿ. ಇವರನ್ನ ಮಾತನಾಡಿಸಿದವರು ಫ್ಲೋರಿನ್ ರೋಷ್, ಸಹಾಯ ಭಾರತಿ ನಾಗರಮಠ್. ಇದಾಗಿತ್ತು kreedaloka ಕಾರ್ಯಕ್ರಮ. ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.